ಯಾರು ಮಾಡದೇ ಇರೋಂಥ ಒಂದು ಇನಿಷಿಯೇಟಿವ್ ನೀವು ತಗೊಂಡಿದ್ದೀರಾ, that is F M C, Film Makers Council ಅಂತ.
Yes sir.
ಯಾಕೆ ಇದ್ರ ಬಗ್ಗೆ ಮಾತಾಡ್ತೀನಿ ಅಂದ್ರೆ, ಆ, ಇದು ತುಂಬಾ ಮುಖ್ಯ ನಮ್ಮ ಇಂಡಸ್ಟ್ರಿಗೆ. ಇವರು ಎಷ್ಟು ಪ್ರಾಬ್ಲಮ್ಸ್ ಇರೋದನ್ನ ಹೈಲೈಟ್ ಮಾಡಿ ಅದನ್ನ ಒಂದು ಬೆಳಕಿಗೆ ತರ್ತಿದ್ದಾರೆ ಅಂತ ಹೇಳಿದ್ರೆ ಇದು ಜನಗಳಿಗೂ ಗೊತ್ತಾಗ್ಬೇಕು ಯಾಕೆ ನಮ್ಮ ಇಂಡಸ್ಟ್ರಿ ಪ್ರಾಬ್ಲಮ್ ಫೇಸ್ ಮಾಡ್ತಿದೆ ಅಂತ. ಸೊ ಅದ್ರ ಬಗ್ಗೆ ಅವ್ರ ಹತ್ರನೇ ಕೇಳೋಣ. ಸರ್ ಹೇಳಿ ಸರ್, ಎಫ್ ಎಂ ಸಿ ಬಗ್ಗೆ ದಯವಿಟ್ಟು ಹೇಳಿ, ಅದು ತುಂಬಾ ಮುಖ್ಯ ಇದೆ ಇವತ್ತು.
ಸೊ ನಿಮ್ಮನ್ನು ಫಸ್ಟ್ welcome ಮಾಡ್ತೇನೆ ಎಫ್ ಎಂ ಸಿಗೆ,
Thank you.
Film maker council. ಈ ಎಪಿಸೋಡ್ ಅನ್ನು ಫ್ರಮ್ the beginning ಇಂದ ನೋಡ್ಕೊಂಡು ಬಂದ್ರೆ, ಪುನಃ ಇನ್ನೊಂದ್ಸಲ ನೋಡಿದ್ರೆ ಯಾಕೆ ಎಫ್ ಎಂ ಸಿ ಅಂತ ಹೇಳುದು ಒಂದು ಅದರಲ್ಲಿ ಆನ್ಸರ್ ಸಿಗುತ್ತೆ, ಅಷ್ಟಕ್ಕೂ ಆನ್ಸರ್ ಇಲ್ಲಿದೆ.
ಹಾ ಹ್ಮ್ ಇದೆ ಆಕ್ಚುಲಿ, ಎಸ್.
ಹಾ, ಇನ್ನೊಂದು ಒಂದು ಮುಂದಿನ ಸಿನಿಮಾ ಮಾಡುವವರಿಗೆ ಮುಂದೆ ಸಿನಿಮಾ ಮಾಡಬೇಕಾದ್ರೆ ಯಾವುದೆಲ್ಲ ಒಂದು ಸ್ಟೆಪ್ಸ್ ತಗೋಬೇಕು. ಇನ್ನೊಂದು ಒಂದು ಆರ್ಗನೈಸೇಷನ್ ಆರ್ಗನೈಸ್ಡ್ ಆಗಿ ಕೆಲಸ ಮಾಡಿದ್ರೆ, ಕೆಲಸ ಮಾಡ್ತಿದ್ರೆ ಅದರಿಂದ ಏನ್ ಸಪೋರ್ಟ್ ಸಿಗ್ತದೆ ಅಂದ್ರೆ ಯುನಿಟಿ.
ಹ್ಮ್ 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 ಯಾ ಹ್ಮ್ ಹ್ಮ್ ಹ್ಮ್
ಅದು not only ಪ್ರಾಬ್ಲಮ್ಗಳಿಗೆ ಮಾತ್ರ ಯುನಿಟಿ ಅಲ್ಲ, ಸ್ಕ್ರಿಪ್ಟಿಂಗಿಗೂ ಯುನಿಟಿ ಇರ್ಬೋದು, ಡಿಸ್ಕಷನಿಗೆ ಇರ್ಬೋದು, ಸಿನಿಮಾ ಮೇಕಿಂಗಿಗೆ ಇರ್ಬೋದು, resource sharing ಇರ್ಬೋದು, ಪ್ರೊಡಕ್ಷನ್ ಪಾಯಿಂಟ್ ಇಂದ ಇರ್ಬೋದು, ಡಿಸ್ಟ್ರಿಬ್ಯೂಷನ್ ಅಲ್ಲಿ ಇರ್ಬೋದು.
ಹ್ಮ್ ಹ್ಮ್
ಅಂದ್ರೆ ಎಲ್ಲದಕ್ಕೂ ಒಂದು ಯುನಿಟಿ ಬೇಕು ಸರ್.
ಹೌದು ಹೌದು.
ಯುನೈಟೆಡ್ ಆರ್ union ಅಂತ ಹೇಳ್ತೀವಲ್ಲ ಸರ್ ನಾವು.
ಹ್ಮ್
ಇಲ್ಲಿ ಏನಾಗಿದೆ ಈಗ, ನಾನು ಹೇಳೋದು ವಿತ್ ಡ್ಯೂ ರೆಸ್ಪೆಕ್ಟ್ ನಮ್ಮ Karnataka film chamber and other organisation. ಇವಾಗಂತೂ ತುಂಬಾ ಚೇಂಬರ್ಗಳಂತೂ ತುಂಬಾ ಹುಟ್ಕೊಂಡಿವೆ, ಅವರಿಗೆಲ್ಲರಿಗೂ ರೆಸ್ಪೆಕ್ಟೇ.
ಎಸ್ ಎಸ್ ಹ್ಮ್
ಹಾಗೆ ಅಂತ ನಾನು ಹೇಳ್ತಾ ಇರೋದು, ನಮ್ಮ ಮೇನ್ ಚೇಂಬರ್ ಎಲ್ಲ ಆರ್ಗನೈಸೇಷನ್ ಇಂದ ಮೇಲೆ ಅದೊಂದು ಮದರ್ಲಿ, ಅಲ್ಲಿ ಅವರೇ ಎಲ್ಲಾ ವರ್ಕ್ ಮಾಡಿದ್ರೆ, ಯಾರು ಪರ್ಸನಲಿ ಹೇಳ್ತಿಲ್ಲ, ಅವರು ವರ್ಕ್ ಮಾಡಿದ್ರೆ ಅಲ್ಲಿಯ ಒಂದು ಆ ಆರ್ಗನೈಸೇಷನ್ ಅನ್ನು ಅವರು ಆಕ್ಟಿವ್ ಮಾಡಿದ್ರೆ, ಒಳ್ಳೆದಕ್ಕೂ ಕೆಟ್ಟ ವಿಷಯಗಳಿಗೂ ಮಾಡಿದ್ರೆ, ಇಂಥ ಆರ್ಗನೈಸೇಷನ್ನೇ ಬೇಡ, ನಾವು ಎಲ್ಲರೂ ಅಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತೀವಿ.
ಹ್ಮ್ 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 ಹ್ಮ್
ಎಕ್ಸಾಂಪಲ್ ಏನ್ ಸರ್, ಇವಾಗ ನಂದು ಫೆಬ್ರವರಿ ಹದಿನಾರಕ್ಕೆ ಸಿನಿಮಾ ರಿಲೀಸ್ ಆಯ್ತು,
ಹ್ಮ್
ಹದಿನೇಳು ಹದಿನಾರು ನೈಟ್ ಆಲ್ರೆಡಿ ಪೈರಸಿ ಆಗಿದೆ ಸಿನಿಮಾ. ಅಂದ್ರೆ ಸಂತೋಷ್ ನಿಂದು ಮಾತ್ರನಾ ಅಂತ ಫಸ್ಟ್ ವಿಷಯ ಒಂದು. ಎರಡನೇದು, ಯಾರೋ ಮೀಡಿಯಾದವ್ರು ಹೇಳ್ತಾರೆ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಮೀಡಿಯಾದವ್ರು ಹೇಳ್ತಾರೆ ಸರ್ ಇದೆಲ್ಲ ಔಟ್ಡೇಟೆಡ್ ಇಶ್ಯೂ ಸರ್, ಬಿಟ್ಬಿಡಿ ಸರ್ ಅಂತ.
ಓ ಮೈ ಗಾಡ್.
ಮೂರನೇದು ಹೇಳ್ತಾರೆ ಸರ್ ನಿಮ್ದು ಮಾತ್ರ ಅಲ್ಲ ಸರ್, ಎಲ್ಲ ಸಿನಿಮಾ ಆಗುತ್ತೆ ಅಂತ.
ಹ್ಮ್ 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 ಅಂದ್ರೆ ಅವ್ರ ಸೊಲ್ಯೂಷನ್ನೇ ಬೇಡ ಅವ್ರಿಗೆ.
ಸರ್ I shocked.
ಹಾ
ಅಂದ್ರೆ ಇದನ್ನ ಹೇಗೆ ಅಂದ್ರೆ it is common ಅಂತ ಹೇಳಿ ಒಂದು ವಿಷಯ ಸರ್. ದೊಡ್ಡ ದೊಡ್ಡ ಸಿನಿಮಾಗಳಾಗ್ತದೆ, ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ ಸಿನಿಮಾಗಳಾಗ್ತದೆ, ಯಾರೂ ಇದರ ಬಗ್ಗೆ ಒಂದು ಸ್ಟೆಪ್ ತೆಕ್ಕೊಂಡದ್ದು ಅಂದ್ರೆ ಪರ್ಸನಲ್ ಆಗಿ ಒಂದ್ಸಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸ್ಟೇಷನ್ಗೆ ಹೋಗಿದ್ದಾರೆ, ಎಲ್ಲ ಚೇಂಬರ್ಗೆ ಕೊಟ್ಟಿದ್ದಾರೆ, ನನ್ನ ಗಮನಕ್ಕಂತೂ ಬರಲಿಲ್ಲ.
ಹ್ಮ್
ಅಫ್ಕೋರ್ಸ್ ನಾನು ಮೊದಲೇ ಹೇಳಿದಾಗ ತುಂಬಾ ಸಣ್ಣವನ್ ನಾನು, ಬಟ್ ಇದನ್ನು ನಾನು ಹದಿನೇಳಕ್ಕೆ ಇಲ್ಲಿಗೆ ಸ್ಟೇಷನ್ಗೆ ಹೋದ್ರು ಫಸ್ಟ್ ಎಫ್ ಐ ಆರ್ ಹಾಕಲ್ಲ.
ಹ್ಮ್ ನೋಡಿದ್ರಲ್ಲ ಸ್ನೇಹಿತರೆ,
ವಾರ್ತಾ ಇಲಾಖೆಯಲ್ಲಿ ಗೊತ್ತೇ ಇಲ್ಲ, ಇದು ನಮ್ಮ ಅಂಡರ್ ಬರಲ್ಲ.
ಮತ್ತೆ ಎಲ್ಲಿ ಹೋಗ್ಬೇಕು ನಾವು?
ಹಾ ಅಲ್ವಾ?
ಹಾ.
ಈಗ ಶುರು ಮಾಡಿದೆ.
ಹ್ಮ್
ಸಿನಿಮಾ ಡಿಸ್ಟ್ರಿಬ್ಯೂಷನ್ ಟೆನ್ಷನ್ ಇದೆ, ಸಿನಿಮಾಕ್ಕೆ ಜನ ಬರೋದು ಬರಲ್ಲ, ಅದರ ಕಡೆಯಲ್ಲಿ ತಿರ್ಗಾ ಕ್ರೌಡ್ ಪುಲ್ಲಿಂಗ್ ಇಶ್ಯೂ ಬಂದಿದೆ, ಆರ್ಟಿಫಿಷಿಯಲ್ ಕ್ರೌಡ್, ಒಬ್ರು ಒಬ್ರು ಡಿಸ್ಟ್ರಿಬ್ಯೂ ಡಿಸ್ಟ್ರಿಬ್ಯೂಷನ್ ಎಲ್ಲ ಫಿಕ್ಸ್ ಆದ್ಮೇಲೆ ಸಿನಿಮಾ ಹಿಂದಿನ ದಿನ ಒಬ್ರು ಬಂದು ಹೇಳ್ತಾರೆ, ಸರ್ ಒಂದು ನಾಳೆ ಒಂದು ಐದು ಲಕ್ಷ ಇಟ್ಕೊಳ್ಳಿ ಸರ್ ಕೈಯಲ್ಲಿ, ನಿಮಗೆ ತುಮಕೂರಿಂದ ಬೆಳಗಾಂವರೆಗೆ ಒಂದು ಎಂಟು ಥಿಯೇಟರ್ ಇದೆ, ಫುಲ್ ಮಾಡ್ಬಿಡ್ತೀವಿ ಅಂತ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಅಂದ್ರೆ ಫುಲ್ ಮಾಡದೆ
ನೀವು ದುಡ್ಡು ಕೊಟ್ಟು ಜನ ಅಲ್ಲಿ ಕೂರ್ಸಾಕಿದ್ರೆ
ಸರ್, ನಾವು ಟಿಕೆಟ್ ಕೊಡಬೇಕು, ನಾವು ಜನ ತರ್ಲಿಕ್ಕೆ ಒಂದು ತಲೆಗೆ ಇಷ್ಟು ಕೊಡಬೇಕು.
ಹ್ಮ್ ಓ
ಅಂದ್ರೆ ಏಜೆನ್ಸಿ ನಿಯತ್ತಾಗಿ ಕೆಲಸ ಮಾಡುತ್ತೆ, ಅವರು ತಪ್ಪು, ಅವರು ಫುಲ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಐದು ಲಕ್ಷದಲ್ಲಿ ಮೇ ಬಿ ಅವರಿಗೊಂದು ಐವತ್ ಸಾವಿರನ ಒಂದ್ ಲಕ್ಷನ ಕಮಿಷನ್ ಸಿಗ್ಬೋದು, ಇರ್ಲಿ, ಏನ್ ಲಾಭ?
ಅಲ್ಲ ಸರ್, ಇದರಿಂದ ಪ್ರೊಡ್ಯೂಸರ್ ಏನು? ಹಾ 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 ಹ್ಮ್
ನಾವು ಕೇಳಿದ್ವಿ, ಅಲ್ಲ ಅಣ್ಣ ಸಿನಿಮಾ ಮಾಡ್ತೀವಿ, ಪ್ರಮೋಷನ್ ಮಾಡ್ತಾ ಇದ್ದೀವಿ, ಡಿಸ್ಟ್ರಿಬ್ಯೂಷನ್ ಮಾಡಿ ಈಗ ನಿಮ್ಮ ಏರಿಯಾದಲ್ಲಿ ಆಗ್ತಿದ್ವಿ.
ಹ್ಮ್
ಅವನೇನ್ ಹೇಳ್ತಾನಂದ್ರೆ, ನಿಮ್ಮ ಸಿನಿಮಾ ಯಾಕೆ ನೋಡ್ಬೇಕು, ಯಾಕೆ ಬರ್ತಾರೆ ಜನ ಸರ್?
ಹ್ಮ್
ಸೋಮ ಶುಕ್ರವಾರ ರಿಲೀಸ್ ಆದ್ರೆ ಸೋಮವಾರ ಶೋ ಔಟ್
ಹೌದು, that's very challenging.
ಅಲ್ವಾ?
Hmm
ಇದು ಇದನ್ನು ಗೌರ್ಮೆಂಟ್ ಆಫ್ ಕರ್ನಾಟಕ ಕೇಳ್ತೀಯಾ, ಸಿನಿಮಾ ಚೇಂಬರ್ಗೆ ಹೇಳ್ತೀರಾ, ಇಲ್ಲ ವಾರ್ತಾ ಇಲಾಖೆಗೆ ಹೇಳ್ತೀರಾ, ಯಾರಿಗೆ ಹೇಳ್ತೀರಿ?
hmm
ಇದಕ್ಕೆ ಆನ್ಸರೇ ಸಿಕ್ಕಿಲ್ಲ. ಓ ಫಸ್ಟ್ ಏನ್ ಮಾಡಿದೆ, ನನ್ನ ಲೀಗಲ್ ಟೀಮನ್ನೆಲ್ಲ ಮಾತಾಡಿ ಫಸ್ಟ್ ಎಫ್ ಐ ಆರ್ ಮಾಡಿದೆ. ನನ್ನ ಪ್ರಕಾರ ತುಂಬಾ ಜನ ಮಾಡಿರ್ಬೋದು, ಬಟ್ ನಾನು ಎಫ್ ಐ ಆರ್ ಮಾಡಿ ನಾನು ಅದರಲ್ಲಿ ಒಂದು ಅಮೌಂಟು ಮೆನ್ಷನ್ ಮಾಡಿದ್ದೀನಿ, ನನ್ನ ಸಿನಿಮಾಕ್ಕೆ ಇಷ್ಟು ಲಾಸ್ ಆಗ್ತಾ ಇದೆ ಅಂತ ಎಫ್ ಐ ಆರ್ ರಿಜಿಸ್ಟರ್ ಆಯಿತು.
ಹೌದು.
ಆಮೇಲೆ ಎಲ್ಲರಿಗೂ ಈ ಇಮೇಲ್ ಥ್ರೂ ನಾನು ಸೈಬರು ಸೆನ್ನು ಇದಕ್ಕೆಲ್ಲರಿಗೂ ಮಾಡ್ತಾ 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 ಹೋದಾಗ ನಂಗೆ ಗೊತ್ತಾಯ್ತು ಏನು ಅಂದ್ರೆ, ಸರ್ ಎಷ್ಟು ನಿಮಿಗೂ ಗೊತ್ತಿರ್ಲಿಕ್ಕಿಲ್ಲ, ಎಷ್ಟು ಜನಕ್ಕೆ ಗೊತ್ತಿದೆ ಸರ್, ಒಂದು ಸಿನಿಮಾ ಪೈರಸಿ ಆದ್ರೆ ಇದನ್ನು ನೋಡಲ್ ಆಫೀಸರ್ ಇಲ್ಲಿ ಏನು ವಾರ್ತಾ ಇಲಾಖೆ ಅಲ್ಲ, ಇನ್ ಬೇರೆ ಯಾರಲ್ಲ, ಯಾರು ಅಂತ ಕೇಳಿದ್ರೆ ಅದು ಲಾ ಅಂಡ್ ಆರ್ಡರ್ ಅಲ್ಲ.
ಹ್ಮ್
ಸೆನ್ನಿಗೆ ಬಂದ್ರೆ ಸೆನ್ನಿಗೆ ಇದೆಲ್ಲ ಮಾಮೂಲು ಸರ್, ಆನ್ಲೈನ್ ಅಲ್ಲಿ ಪಟ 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 ಫೈನ್ ಕಟ್ಟಿದಂಗೆ ಮಾಡಿ ಬರುತ್ತೆ ಸರ್, ಫಿನಿಶ್.
ಹ್ಮ್
ಯಾರ್ದು ತಪ್ಪಲ್ಲ, ಸಿಸ್ಟಮ್ ಆಗಿದೆ.
ಹ್ಮ್
Nodal officer is C B F C ಯಾರಿದ್ದಾರೆ ಆಫೀಸರ್ ರೀಜನಲ್, ಅವರೇ ನೋಡಲ್ ಆಫೀಸರ್. ಆಕ್ಚುಲಿ ಪೈರಸಿ ಆದವರು ಗೊತ್ತೇ ಇಲ್ಲ, ಚೇಂಬರ್ಗೂ ಗೊತ್ತಿಲ್ಲ, ಎಷ್ಟೋ ಅಧಿಕಾರಿಗಳಿಗೆ ಗೊತ್ತಿಲ್ಲ.
ಇದು ಯಾರಿಗೂ ಗೊತ್ತೇ ಇಲ್ಲ ಆಕ್ಚುಲಿ. ಹ್ಮ್
ಈವನ್ ಕರ್ನಾಟಕ ಚಲನಚಿತ್ರ ನಮ್ಮ ಇದು ಯಾವುದು ಅಕಾಡೆಮಿ, ಈಗ ಸಾಧು ಕೋಕಿಲ ಸರ್ ಇದ್ದಾರೆ, ಆವಾಗ ಸಾಧು ಕೋಕಿಲ ಅವರು ಇರ್ಲಿಲ್ಲ ಅನ್ಸುತ್ತೆ.
ಅಕಾಡೆಮಿ ಹಾ ಇರ್ಲಿಲ್ಲ ಇರ್ಲಿಲ್ಲ ಸುನೀಲ್ ಪುರಾಣಿಕ್ ಅವರು ಇದ್ರು.
ಆಮೇಲೆ ಸುನಿಲ್ ಅದೇ ಗೊತ್ತಿಲ್ಲ, ಸೊ ಗೊತ್ತಿಲ್ಲ.
ಹಾ
ಸೊ ಏನು ನೋಡಲ್ ಆಫೀಸರ್ ಅವರು, ಅವರಿಗೆ ಮೇಲ್ ಮಾಡಿದೆ. But very very thanks mister Yashwant ಅವರು, ನಮ್ಮ ಇವಾಗಿನ ಆರ್ ಅವರು, ಹೌದು, ಪಟಾಪಟ ರೆಸ್ಪಾನ್ಸ್ ಮಾಡಿದ್ರು ಅವರು.
ಹ್ಮ್ ನೋಡಲ್ ಆಫೀಸರ್.
ಅವರು ನಂಗೆ ಕಳಿಸಿದ್ರು ಎಲ್ಲೆಲ್ಲೆಲ್ಲಿಗೆ ಕಳಿಸಿ ಅಂತ. ಮತ್ತೆ ನೋಡ್ಬೇಕಾದ್ರೆ ಇದು ಸೆಂಟ್ರಲ್ ಗೌರ್ಮೆಂಟಿಗೆ ಬರುತ್ತೆ, ಈ ಸ್ಟೇಟ್ ಗೌರ್ಮೆಂಟಿಗೆ ಇದರ ಬಗ್ಗೆ ಗೊತ್ತೇ ಇಲ್ಲ, ವಿಷಯ ಬರಲ್ಲ.
ಹ್ಮ್ ಅಂದ್ರೆ ಇದು ಇವ್ರಿಗೆ ಬರಲ್ಲ, ಓಕೆ.
Information and broadcast ಸೆಂಟ್ರಲ್ ಗೌರ್ಮೆಂಟ್ಗೆ ಬರುತ್ತೆ.
hmm ಹ್ಮ್
ಅಲ್ಲಿ ಸಿನಿಮಾ ಸೆಕ್ರೆಟರಿ ಇದ್ದಾರೆ, ಫಿಲಂ ಸೆಕ್ರೆಟರಿ ಬ್ಯೂರೋ ಅವರಿಗೆ ಬರುತ್ತೆ.
ಹ್ಮ್ ರೀಜನಲ್ ಬೇಸಲ್ಲಿ ಇದಾರಾ ಅಥವಾ
ರೀಜನಲ್ ಬೇಸ್ ಅಲ್ಲಿ ಆಫೀಸರ್ಸ್ ಎಲ್ಲ ಇದ್ದಾರೆ.
ಇದ್ದಾರೆ? ಓಕೆ.
ಬಟ್ ಇಲ್ಲಿವರೆಗೂ ಸರ್ ಫೆಬ್ರವರಿ ಇಪ್ಪತ್ತ ಮೂರರಿಂದ ನಾನು ಹೇಳುದು ಅಂತ ಹೇಳಿ ಹೇಳಿದ್ರೆ ದಯವಿಟ್ಟು ನನ್ನನ್ನು ಬೇರ್ ಮಾಡ್ಕೊಳ್ಳಿ, ಯಾರು ಸಿನಿಮಾ ಮೇಕರ್ಸ್ ಎಲ್ಲರೂ ನೋಡಿ, ಸಿನಿಮಾಕ್ಕೆ ಸಂಬಂಧಪಟ್ಟವರಿಗೂ
ಹ್ಮ್ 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 ಇಲ್ಲ ಸರ್, ಅದಕ್ಕೆ ನಾನು ಇದು ಯಾಕೆ ದೊಡ್ಡ ಎಪಿಸೋಡ್ ಅಂತ ಹೇಳಿದ್ರೆ ತುಂಬಾ ಡೀಟೇಲ್ ಇದೆ. ಅಂದು ಕನ್ನಡ ಫಿಲಂ ಇಂಡಸ್ಟ್ರಿಗೆ ಇದು ತುಂಬಾ ಮುಖ್ಯ. ಯಾಕಂದ್ರೆ ನಾಳೆ ಇಂಡಸ್ಟ್ರಿನೇ ಇರೋದಿಲ್ಲ ಇಲ್ಲ ಅಂದ್ರೆ. ಸೊ ಇದು ಇದನ್ನೆಲ್ಲ ನಾವು ಸೆಕ್ಯೂರ್ ಮಾಡ್ಬೇಕು ಅಂದ್ರೆ ನೋಡಿ ಅವ್ರು ಕೊಡ್ತಿರೋ ಇನ್ಫಾರ್ಮೇಶನ್, ಯಾಕಂದ್ರೆ ಅವ್ರು ಅಷ್ಟು ಆರ್ ಎನ್ ಡಿ ಮಾಡಿದ್ದಾರೆ, ಆ ಪ್ರಾಬ್ಲಮ್ ತಗೊಂಡೋಗಿ ರೀಚ್ ಔಟ್ ಮಾಡಿದ್ದಾರೆ, ಅದಕ್ಕೊಂದು ಸೊಲ್ಯೂಷನ್ ಕೂಡ ಕಂಡ್ಕೊಂಡಿದ್ದಾರೆ ಅವರು. ಅದನ್ನೇ ಹಾ
ಸರ್ ಇಲ್ಲ, ಹ್ಯಾಪಿ ಟು ಶೇರ್. ಇಲ್ಲಿವರೆಗೆ ನೋಡಲ್ ಆಫೀಸರ್ ಸಹಾಯದಿಂದ, ಪೊಲೀಸ್ ಸೆನ್ನಿನ್ ಸಹಾಯದಿಂದ ಎಲ್ಲರೂ ಇಮೇಲ್ ಮಾಡಿದ್ದಾರೆ ಜಾಯಿಂಟ್ ಸೆಕ್ರೆಟರಿ ಅವರಿಗೆ, ಫಿಲಮ್ಸ್ಗೆ.
ಹ್ಮ್ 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 ಹ್ಮ್
ಅಲ್ಲಿಂದ ಮಾಡಿ ಸರ್ ಇಲ್ಲಿವರೆಗೆ ಐದು ವೆಬ್ ಪೋರ್ಟಲ್ ಪೈರಸಿ ಇರುವಂತಹ ವೆಬ್ ಪೋರ್ಟಲ್ ಅನ್ನು Santhosh Kodenkeri ಬ್ಲಾಕ್ ಮಾಡಿಸಿದ್ದೀನಿ ಸರ್.
ವಾವ್
Thank you. ಅಂದ್ರೆ ಈ ವೇದಿಕೆ ಕೊಟ್ಟದಕ್ಕೆ ನಾನು ನಿಮಗೆ thanks ಹೇಳ್ತೀನಿ.
ಸರ್, thanks ಅಲ್ಲ, ಯಾಕಂದ್ರೆ ನಾನು ಕನ್ನಡ ಸಿನಿಮಾಗಳಿಗೆ, ಕನ್ನಡ ಇಂಡಸ್ಟ್ರಿಗೆ ಅಂತಾನೆ ನಾನು ಈ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದು.
ಹೌದು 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 ಇಲ್ಲ ನೋಡ್ತಾ ಇದ್ದೀನಿ ನಾನು.
ಯಾ, ಸೊ ಏ ಇಲ್ಲಿಂದ ಚೇಂಜಸ್ ಆದ್ರೆ ಸಾಕು, ನಮಗೆ ಬೇಕಿರೋದು ಅಷ್ಟೇನೆ.
ಹೌದು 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 ಹೌದು
ಕನ್ನಡ ಸಿನಿಮಾಗಳು ಬೆಳಿಬೇಕು, ಎಲ್ಲಾ ಭಾಷೆ ಸಿನಿಮಾಗಳು ಬೆಳೀತಾ ಇದಾವೆ, industries are growing.
ಹೌದು ಹೌದು
Kannada cinema industry ಒಂದು ಟೈಮ್ ಅಲ್ಲಿ ಟಾಪ್ ಅಲ್ಲಿ ಇದ್ದಂತ ಒಂದು ಇಂಡಸ್ಟ್ರಿ, ಯಾಕೆ ಅದು ಕೆಳಗ್ ಬಿತ್ತು, ಏನಕ್ಕೆ ಅದಕ್ಕೆ what are we lacking, ಅದನ್ನ ವಾಪಸ್ ತಂದ್ರೆ ಸಾಕು, ತಾನಾಗಿ ಬೆಳೀತದೆ.
ಹೌದು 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 ಇಲ್ಲ, ನಮ್ ನನ್ನ ತರ ತುಂಬಾ ಜನ ಇದರ ಬಗ್ಗೆ ಮಾತಾಡ್ತಿದ್ದಾರೆ. But problem is unity.
hmm Exactly.
ಅವರವರಿಗೆ ಇಂಡಿವಿಜುವಲ್ ಆಗ್ಬೇಕಾದ್ರೆ ಒಂದು ದಿನ ಬರ್ತಾರೆ, ಒಂದು ವಾರ ಬರ್ತಾರೆ, ಪಟ ಪಟ ಬರ್ತಾರೆ, ಆಮೇಲೆ ಹೋಗ್ತಾರೆ.
ಹ್ಮ್ ಹಾ
ಈಗ ನನ್ನ ಪೈರಸಿ ಆದ್ಮೇಲೆ ನಾನು ಎಷ್ಟೋ ಜನಕ್ಕೆ ಸರ್ ನಿಮ್ಮದಿಲ್ಲಿದೆ, ನಿಮ್ದಿಲ್ಲಿದೆ, ಇಲ್ಲಿದೆ ಅಂತ ಹಾಕ್ತಾ ಇದ್ದೀನಿ.
ಹ್ಮ್
ಒಳ್ಳೆ ಒಳ್ಳೆ ಎಸ್ಟಾಬ್ಲಿಷ್ಡ್ ಡೈರೆಕ್ಟರ್.
ಹ್ಮ್
ಯಾಕೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಒಬ್ರು ಪ್ರೆಸ್ ಅವ್ರು ಹೇಳಿದ್ರು, ಸರ್ ಇದು ನೀವೆಲ್ಲ ಮಾತಾಡಿದ್ರೆ ವರ್ಕ್ ಆಗಲ್ಲ ಸರ್, ಸೂಪರ್ ಸ್ಟಾರ್ ಬರ್ಬೇಕು ಇದಕ್ಕೆ ಅಂತ.
ಹ್ಮ್ ಹ್ಮ್
ಯಾಕೆ ಸರ್, ನಾವು ನಮ್ದು ಸಿನಿಮಾ ಅಲ್ವಾ ಸರ್, ನಾವು ಪ್ರೊಡ್ಯೂಸ್ ಮಾಡ್ಲಿಲ್ವಾ ಸರ್, ನಾವೇನು ಬ್ಲ್ಯಾಕ್ ಮನಿ ತಂದಿದೀವ,
ಹ್ಮ್ ಹ್ಮ್ ನೋಡಿ,
ನಾವು ಒಂದು ಕೋಟಿ ಎರಡು ಕೋಟಿ ಬಂಡವಾಳ ಹಾಕಿದೀವಿ ತಾನೆ.
ಹ್ಮ್ ಈ ಪ್ರಶ್ನೆ ಯಾಕೆ ಅವರು ಸೂಪರ್ ಸ್ಟಾರ್ಸ್ಗೆ ಕೇಳಲ್ಲ, ನೀವ್ ಯಾಕೆ ಬರಲ್ಲ?
ಸೂಪರ್ ಸ್ಟಾರ್ಗೆ ಕೇಳಿ ಸರ್, ಇದನ್ನು ಸೂಪರ್ ಸ್ಟಾರ್ಗೆ ಟ್ಯಾಗ್ ಮಾಡ್ತೀನಿ ಟ್ವಿಟರ್ ಅಲ್ಲಿ, ಗೌರ್ಮೆಂಟ್ ಆಫ್ ಕರ್ನಾಟಕ ಮಾಡ್ತೀನಿ, ಇನ್ಫಾರ್ಮೇಶನ್ ಅಂಡ್ ಬ್ರಾಡ್ಕಾಸ್ಟ್ ಮಾಡ್ತೀನಿ ಸರ್, ಸೆಂಡ್ ಮಾಡ್ತೀನಿ, ಎಲ್ಲರಿಗೂ ಒಂದು ಹತ್ತು ಟ್ವೀಟ್ ಇಪ್ಪತ್ತು ಟ್ವೀಟ್ ಮಾಡಿದ್ದೀನಿ, ಒಂದು ರೀಪ್ಲೈ ಇಲ್ಲ sir.
ಹಾ ಹ್ಮ್ ಹ್ಮ್ ಹ್ಮ್
I am very sorry to say, Karnataka ಚಲನಚಿತ್ರ ಅಕಾಡೆಮಿಯಿಂದ ಇಲ್ಲಿವರೆಗೆ ಒಂದು ರೀಪ್ಲೈ ಬಂದಿಲ್ಲ. ನಾನೇ ಸ್ವತಃ ಇವಾಗ ಸಾಧು ಕೋಕಿಲ ಸರ್ ಅನ್ನು ಮೀಟ್ ಮಾಡಿ ಬಂದಿದ್ದೀನಿ, ಎಲ್ಲ ಮಾಡುವ ಅಂತ ಹೇಳಿದ್ದಾರೆ.
ಹ್ಮ್
ಅಂದ್ರೆ ಪರ್ಸನಲಿ ನಂಗೆ ಯಾವುದೇ ದ್ವೇಷ ಇಲ್ಲ.
ಹ್ಮ್ ಅಲ್ಲ, ಇದು ದ್ವೇಷದ ಪ್ರಶ್ನೆ ಅಲ್ಲ.
ಆ ಪೋ ಆ ಪೊಸಿಷನ್ ಅಲ್ಲಿ ಅವ್ರು ಇದ್ದಾರೆ, ಸರ್ಕಾರಕ್ಕೆ ಅವರು ತಲುಪಿಸ್ಬೋದು.
ಎಸ್, ಹೌದು.
ಅಂಡ್ ನನ್ನಂತವ್ರು ಸೇರ್ತಾರೆ ಅವಾಗ ಅಟ್ಲೀಸ್ಟ್ ಇನ್ನಾದ್ರೂ ಬನ್ನಿ. ಇದನ್ನ ಮೇಲ್ ನೋಡಿ ಸರ್.
ಹ್ಮ್
ಇದು ಇದು ಇನ್ನೊಂದು ವಿಷಯ ಏನು ಅಂದ್ರೆ, ಒಂದು ಸ್ಕೂಲ್ ಕಾಲೇಜ್ಗೆ ಹೋಗಿದ್ವಿ, ಅಲ್ಲಿ ರವಿಕೆ ಪ್ರಸಂಗ ಮಾತಾಡುವಾಗ ನಾವು ಸಿನಿಮಾ ನೋಡಿದ್ವಿ ನೋಡಿದ್ವಿ ನಮಗೆ ಖುಷಿ, ಎಲ್ಲಿಂದ ನೋಡಿದ್ರಿ ಅಂತ ಅವರು ಅವರು ಲಿಂಕ್ ಕೊಟ್ರು ಸರ್ ನಂಗೆ.
ಹ್ಮ್ ಹ್ಮ್ ಹ್ಮ್
ಇದು ಕ್ಯಾಸ್ಟಲ್ ಅಂತ ಒಂದು app, Castle download dot C C ಒಂದು ಆ್ಯಪ್ ಇದೆ.
ಹ್ಮ್ ಹ್ಮ್ ಹಾ ಹ್ಮ್
ಆ ಕ್ಯಾಸ್ಟಲ್ಗೆ ನಾನು ನೋಡಿದ್ರೆ ಸರ್ ಥೌಸಂಡ್ಸ್ ಟುಗೆದರ್ ಸಿನಿಮಾ ಇದೆ.
ಹ್ಮ್ ಸರ್ ಅವರು it's very dangerous.
ಆಯ್ತಾ? ಇಲ್ಲಿ ಇನ್ನೊಂದು, ಆಮೇಲೆ ನಾವು ತಿರ್ಗಾ ನಾವು ಶುರು ಮಾಡಿದ್ದೀವಿ, ಟೆಕ್ನಿಕಲಿ ನಾವು ಸ್ಟ್ರಾಂಗ್ ಇದ್ದೀವಿ, ಎಸ್ ಇ ದಿಂದ ಹಿಡಿದು ಡಾರ್ಕ್ ವೆಬ್ ವರೆಗೂ.
Hmm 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 hmm
ಅಂದ್ರೆ ನಾನು ಹೇಳ್ತಾ ಇರೋದು ಕೆದಕಿದ್ವಿ ನಾವು.
hmm hmm
ನೋಡಿ ಸರ್, ವಿಧಿ ಪ್ರೋ ಅಂತ ಸಿಕ್ಕಿದ್ದು ಡಾಟ್ ಕಾಮ್, ಇದು ಎನದರ್ ಆ್ಯಪ್.
hmm hmm
ಈ ಸರ್ ಇದು ಯಾವುದೇ ಅಮೆಝಾನ್ ನೆಟ್ಫ್ಲಿಕ್ಸ್ಗೆ ಕಡಿಮೆ ಇಲ್ಲ ಈ ಆ್ಯಪ್ಗಳು.
ಹ್ಮ್
ನಿಮಗೆ ಪಾಪ ಸ್ಟೂಡೆಂಟ್ಸ್ ಸರ್ ಎರಡು ಸಾವಿರ ಜನರಲ್ಲಿ ಸಾವಿರದ ಐನೂರು ಜನರಲ್ಲಿ ಆಂಡ್ರಾಯ್ಡ್ ಇದೆ, ಅವ್ರ ಹತ್ರ ಈ ಆ್ಯಪ್ ಇದೆ. ಅವರು ತಿಳ್ಕೊಳ್ತಾರೆ ಸಿನಿಮಾ ರಿಲೀಸ್ ಆಗಿ ಒಂದು ವಾರದಲ್ಲಿ ಕ್ಯಾಸ್ಟಲ್ ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಅದು ಅದೊಂದು OTT platform ತರ ಅವ್ರು ಅನ್ಕೊಂಡಿದ್ದಾರೆ.
ಯಾರು ಕೊಟ್ರು? ಹಾ ಸರ್, ಇದನ್ನು ನಾನು ನೋಡಿ ಸರ್ ಎಷ್ಟು ಜನಕ್ಕೆ ಕಳ್ಸಿದ್ದೀನಿ ಅಂತ ಹೇಳಿ ಹೇಳಿದ್ರೆ, ಪ್ರತಿ ಸಲ F C dot I N B dot nic, ಇದು ನಿಕ್ ಅಂತ ಹೇಳೋದು ಎಲ್ಲ ಗೌರ್ಮೆಂಟ್, ಇದು ಚಲನಚಿತ್ರ academy, cyber nodal officer, R O, J S films, Armstrong, ಇದು ಎಲ್ಲ ಎಲ್ಲ ಪರ್ಸನಲ್ ಸರ್.
ಹ್ಮ್ ಹ್ಮ್ hmm ಹ್ಮ್ ಹ್ಮ್ hmm ಹ್ಮ್ ಅಷ್ಟು ಜನಕ್ಕೆ ನೀವು ಸಿ ಸಿ ಹಾಕಿದ್ದೀರಾ.
ಇದು ಲಾಸ್ಟ್ ಮೇಲೆ ಸಿ ಸಿ ಹಾಕಿ ಸರ್ ಸಿನಿಮಾ ಪೈರಸಿ ಆಗುತ್ತೆ, ಹೇಳಿದಂಗೆ business ಡೀಲ್ಗಳಾಗಲ್ಲ. ಯೂಟ್ಯೂಬಲ್ಲಿ ಸರ್ ಡಿಜಿಟಲ್ ರೈಟ್ಸ್ ಎಕ್ಸಾಂಪಲ್ ಒಂದು ಸಿನಿಮಾಕ್ಕೆ ಒಂದು ಅಟ್ಲೀಸ್ಟ್ ಐದರಿಂದ ಹತ್ತು ಲಕ್ಷ ಇರುತ್ತೆ.
ಹ್ಮ್
ಅಲ್ಲಿ ಯಾರೋ ಅವನು ಬೇಕಾದವನ ಏಜೆನ್ಸಿ ಅವನು ಏನು ಹೇಳ್ತಾನೆ, ಸರ್ ಫಸ್ಟ್ ಉಸ್ಕೋ ರಿಮೂವ್ ಕರ್ದು ಭಯ್ಯ ಅಂತ ಹೇಳ್ತಾನೆ.
ಹ್ಮ್
ಉಸ್ಕೋ ರಿಮೂವ್ ಕರ್ದೋ ಇಸ್ಕೋ ರಿಮೂವ್ ಕರ್ದೋ, ನಾವು ರಿಮೂವ್ ಮಾಡೋದ್ರಲ್ಲಿ ನಾವು ಅರ್ಧ ರಿಮೂವ್ ಆದ್ವಿ ಸರ್.
ಎಕ್ಸಾಕ್ಟ್ಲಿ.
ಇನ್ಯಾವನೋ ಒಬ್ಬ ಡಿಜಿಟಲ್ಗೆ ಪ್ಲಾಟ್ಫಾರ್ಮಿಗೆ ಕೊಟ್ಟರೆ ಏಜೆನ್ಸಿ ಹೇಳ್ತಾನೆ, ಸರ್ ಆಪ್ಕಾ ಕಂಟೆಂಟ್ ಎಕ್ಸ್ಕ್ಲೂಸಿವ್ ನಹಿ ಹೈ, ಆಲ್ರೆಡಿ ಇಸ್ಮೆ ಹೇ ಅಂತ.
ಹ್ಮ್
ಯಾಕೆ ಯಾರೂನು, ನಾನು ಎಲ್ಲಾ ಸೂಪರ್ ಸ್ಟಾರ್ ಎಲ್ಲಾ ಡೈರೆಕ್ಟರ್ಗಳಲ್ಲಿ ಪ್ರೊಡ್ಯೂಸರ್ ಅಲ್ಲಿ ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ಇದರ ಬಗ್ಗೆ ಧ್ವನಿ ಎತ್ತುವ, ನನ್ನ ಸಿನಿಮಾ ಆಗಿದೆ ಅಂತಲ್ಲ, ನನ್ನ ಸಿನಿಮಾ ಮುಗೀತು.
ನನ್ನ ರಿಕ್ವೆಸ್ಟ್ ಏನಂದ್ರೆ, ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡವ್ರು, ಅಟ್ಲೀಸ್ಟ್ ಅವ್ರನ್ನ ಕರ್ಸಿ ಆದ್ರೂ ಮಾತಾಡಿ, ಇಲ್ಲ ನಿಮ್ಮ ಟೈಮ್ ಅವ್ರಿಗೆ ಕೊಡಿ. ನಿಮ್ಮ ಸಿನಿಮಾಗಳಿಗೋಸ್ಕರನೇ ಅವರು ಈ ಹೋರಾಟ ಮಾಡ್ತಿದ್ದಾರೆ. ಸೊ ಫಿಲಂ ಚೇಂಬರ್ ಇರ್ಬೋದು, ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಇರ್ಬೋದು, ಅಥವಾ ಡೈರೆಕ್ಟರ್ಸ್ ಅಸೋಸಿಯೇಷನ್, ಈ ಇವೆಲ್ಲ ಪ್ಲಾಟ್ಫಾರ್ಮ್ಸ್ ಇವರ ಒಂದು ಐಡಿಯಾಸ್ ನ ತಗೋಬೇಕು.
ಹೌದು,
ಅವರು ಏನು ಕ್ರೆಡಿಟ್ ತಗೊಳಕ್ ಮಾಡ್ತಾ ಇಲ್ಲ, ಅವರು ಇಂಡಸ್ಟ್ರಿಗೋಸ್ಕರ ಮಾಡ್ತಿದ್ದಾರೆ, ಕನ್ನಡ ಸಿನಿಮಾಗಳಿಗೋಸ್ಕರ ಮಾಡ್ತಿದ್ದಾರೆ. You should actually consider talking to such people. ಇದೇ ನಮಗ್ ತುಂಬಾ ಮುಖ್ಯ, ಅದಕ್ಕೆ ಈ ಪ್ಲಾಟ್ಫಾರ್ಮ್ ಮಾಡ್ತಾ ಇರೋದು. Yes sir.
Absolutely sir.
ಹ್ಮ್
ಯಾಕೆಂದ್ರೆ ಇದು ಈಗ ನನ್ನ ಸಿನಿಮಾ ಆಯ್ತು, ಬಂದು ಹೋಯ್ತು, ಈಗ ನಮ್ದು ಸಾಲನ ಮೂಲನ ಏನಾದ್ರೂ ಆಗಿ ಅದು ಈಗ ಅದರ ಟೈಮ್ ಮುಗೀತು, ಆ ಹೀಟ್ ಮುಗೀತು.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಹೊಸ ಸಿನಿಮಾ ಬರ್ತಾ ಇದೆ, ಹೊಸ ಸಿನಿಮಾ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಸ್, ಎಸ್ಪೆಷಲಿ ಪ್ರೊಡ್ಯೂಸರ್ಸ್, ನಾನು ಎಷ್ಟೋ ಜನ ಕೇಳ್ತೀನಿ sir, first nodal officer complaint ಮಾಡಿ, ಇಮೇಲ್ ಅಲ್ಲಿ ಮಾಡಬೇಕು, ಸೆನ್ನಿಗೆ ಮಾಡಿ, ಲೋಕಲ್ ಅಲ್ಲಿ ಎಫ್ ಐ ಆರ್ ಕೊಡಿ.
ಎಸ್ ಹ್ಮ್ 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 ಹ್ಮ್
ಯಾಕೆಂದ್ರೆ ಈವನ್ ನಮ್ಮ ಸ್ನೇಹಿತರು ಲಾ ಅಂಡ್ ಆರ್ಡರ್ ಅವರು ಹೇಳಿದ್ರು ಸರ್, ಒಬ್ರು ಇಬ್ರು ಕೊಟ್ರೆ ಸಾಕಾಗಲ್ಲ ಸರ್, ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಜನ ಕೊಟ್ರೆ ಬಂದ್ರೆ ಫಾಲೋ ಅಪ್ ಮಾಡಿದ್ರೆ ನಾವು ಇದನ್ನ ಎದುರುಗಡೆಗೆ ಏನೋ ತಗೊಂಡು ಹೋಗ್ಬೋದು.
ಹ್ಮ್ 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 ಇದನ್ನೇ ಈ ಅಸೋಸಿಯೇಷನ್ಸ್ ಥಿಂಕ್ ಮಾಡ್ಬೇಕಾಗಿರೋದು ಬೇಕಾಗಿರೋದು.
ಮಾಡ್ಬೇಕು. ನಾನು ಹೇಳ್ತಾ ಇರೋದು ಈಗ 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 ಸರ್
ಹ್ಮ್ ಸರ್, ಸಾವಿರಗಟ್ಟಲೆ ನಾವು ಮೆಂಬರ್ಸ್ ಇದೀವಿ ಫಿಲ್ಮ್ ಚೇಂಬರ್ ಅಲ್ಲಿ.
ಅಲ್ವಾ, Producer association.
ಒಂದು ಏನ್ ಒಂದು letter will all sign for it.
S,
ನೀವು ಸಬ್ಮಿಟ್ ಮಾಡ್ತೀರಾ, ಇನ್ ಏನ್ ಬೇಕು ಇದಕ್ಕಿಂತ?
ನಾನು ಹೇಳ್ತಾ ಇರೋದು ಒಂದದು.
ಹ್ಮ್
ಇನ್ನೊಂದು ಇನ್ನೊಂದು ಸಿನಿಮಾ ಮಲ್ಟಿಪ್ಲೆಕ್ಸ್ ಇಶ್ಯೂ. ಈಗ ಟಿಕೆಟ್ ಟಿಕೆಟ್ ನಾವು ಹೇಳ್ತೀವಿ ಸರ್, ಟ್ರೇಡ್ ಅಂತ ನೋಡುವ ಸಿನಿಮಾವನ್ನು ಟ್ರೇಡ್ ಅಂತ ನೋಡಿದ್ರೆ ಸರ್, ಇದು ಒಂದು ಒಂದು ಸಲಕ್ಕೆ ಟಿಕೆಟ್ ಇಶ್ಯೂ ಅಲ್ಲ.
ಹ್ಮ್ ಎಸ್ ಹ್ಮ್
ಅದು ನಮ್ಮ ಸಿನಿಮಾಗಳಿಗೆ ಆಗುವಾಗ ನಾವು ಮಾತಾಡ್ತೀವಿ, ಇಲ್ಲದಿದ್ರೆ ಈಗ ನಾವೇ ಮುನ್ನೂರು ರೂಪಾಯಿ ಕೊಟ್ಟು ಹೋಗಲ್ವಾ ಸರ್?
ಹೌದು ಯಾರು? ಹೌದು.
ಈ ಅದರಲ್ಲೇ ಪುನಃ ಬರುತ್ತೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ಸ್. ಮಲ್ಟಿ
ಅದು ಸರ್ ನನಗೆ ಕೋಪ ಬರೋದು, ನಾನು ರೀಸೆಂಟ್ ಒಂದು ಸಿನಿಮಾ ಹೋಗಿದ್ದೀನಿ, ಎಷ್ಟು ಅಡ್ವರ್ಟೈಸ್ಮೆಂಟ್ಸ್, ನಾನು ಟಿಕೆಟ್ ದುಡ್ಡು ಕೊಟ್ಟು ಅಲ್ಲೋಗಿ ಯಾವ್ದೋ ಅಡ್ವರ್ಟೈಸ್ಮೆಂಟ್ಸ್ ನೋಡಬೇಕು.
ಹದಿನೈದು ನಿಮಿಷ ಅಲ್ವಾ
ಯಾಕೆ ಇನ್ನು ಕೋಪ ಏನಕ್ಕೆ ಅಂದ್ರೆ, ಹೋಗ್ಲಿ ಸ್ಟಾರ್ಟಿಂಗ್ ಅಲ್ಲಿ ಏನೋ ಬಂತು ಹೋಯ್ತು ಅನ್ಬೋದು, ಇಂಟರ್ವಲ್ ಆಗಿದ ತಕ್ಷಣ ಹಾಕ್ತಾರೆ. ಸಿನಿಮಾದ ನಾವೇನ್ ಸೀರಿಯಸ್ ಆಗಿ ನೋಡ್ತಿರ್ತೀವಿ, ಅದು ಡೈವರ್ಟ್ ಆಯ್ತು.
ಅಲ್ವಾ? ಒಂದು ಇನ್ನೊಂದು ಅಲ್ಲಿ ರೆವೆನ್ಯೂ.
ಹಾ
ಈಗ ಅದು ಸ್ಲಾಟ್ ಒಬ್ಬ ಪ್ರೊಡ್ಯೂಸರ್ ತಗೊಂಡಿದ್ದು ಅಂದ್ರೆ ಬುಕ್ ಮಾಡಿ ಅದು ಎಫ್ ಕ್ಯೂಬ್ ಅದು ಪ್ರೊಸೀಜರ್.
ಹ್ಮ್ ಹ್ಮ್ ಹೌದು ಹೌದು ಎಸ್ ಎಸ್
ಆ ಅಡ್ವರ್ಟೈಸ್ ಬಂತಲ್ವಾ ಸರ್, ಅದ್ರ ರೆವೆನ್ಯೂ ಎಲ್ಲೋಯ್ತು?
ಹೌದು, ಅದು that's also yeah valid thing. ಅದು ಹ್ಮ್ ಶೇರ್ ಮಾಡ್ಬೇಕು ಆಕ್ಚುಲಿ ಅವರು.
ಪ್ರೊಡ್ಯೂಸರ್ಗೆ ಬಂದ್ರೆ ಡಿಸ್ಟ್ರಿಬ್ಯೂಟರ್ಗೆ ಬಂದ್ರು ಖುಷಿನೇ.
ಹ್ಮ್ ಹೌದು, ಎಲ್ಲ ಎಫರ್ಟ್ ಹಾಕಿರ್ತಾರೆ.
ಯಾಕೆ ಈಗ ಡಿಸ್ಟ್ರಿಬ್ಯೂಟ್ ಹಾ ಡಿಸ್ಟ್ರಿಬ್ಯೂಟರ್ಗೆ ಬಂದ್ರೆ ಆ ಚೈನ್ ಲಿಂಕ್ ಅಲ್ಲಿ ಒಂದು ಪರ್ಸೆಂಟೇಜ್ ಪ್ರೊಡ್ಯೂಸರ್ಗೆ ಹೋಯ್ತು.
ಎಸ್
ಇಲ್ಲ ಎಕ್ಸಿಬಿಟರ್ಗೂ ಬರ್ಲಿ, ತಪ್ಪಿಲ್ಲ.
ಹ್ಮ್ sir, everybody should share it, it's a network.
exhibitor ಕೊಡ್ತಾನೆ, distributor ಬರ್ತಾನೆ, producer ಬರ್ತಾನೆ. S, ಎಲ್ಲೂ ಹೋಯ್ತು ಅಂತ ಕೇಳಿದ್ರೆ ಈವನ್ ಇನ್ಕ್ಲೂಡಿಂಗ್ ಚೇಂಬರ್ ಅಲ್ಲಿ ಎಷ್ಟು ಜನರಿಗೆ ಆನ್ಸರ್ ಆನ್ಸರ್ ಗೊತ್ತಿದ್ರ ಬಗ್ಗೆ
Hmm that's the fate of it sir.
ಅಲ್ವಾ? ಸೊ ಎಷ್ಟು ಥಿಯೇಟರ್ ಇದೆ, ಎಷ್ಟು ಮಲ್ಟಿಪ್ಲೆಕ್ಸ್ ಇದೆ, ಆಯ್ತು.
Hmm
ಅದು ಆದ್ರೂ ಅದು ಒಂದು ಅಂದ್ರೆ ಇದು ದಯವಿಟ್ಟು ಇದು ಕೆಲವು
ಆಕ್ಚುಲಿ ಇದನ್ನ ಜನರೇ ಕೇಳಬೇಕು ಸರ್. ನಾನ್ ದುಡ್ಡು ಹಾಕಿ ಹೋಗಿ ಥಿಯೇಟರ್ ಸಿನಿಮಾ ನೋಡ್ತಿದ್ದೀನಿ, ಅದು ಏನ್ multiplex, it is expensive sir, ಆಯ್ತಾ?
hundred ಪರ್ಸೆಂಟ್.
ನೀವು ಅಡ್ವರ್ಟೈಸ್ಮೆಂಟ್ ಯಾಕೆ ಹಾಕ್ತಿದ್ದೀರಾ? ನಾನ್ ಕೊಡೋ ದುಡ್ಡು ಸಿನಿಮಾಗೋಸ್ಕರ, ಅಡ್ವರ್ಟೈಸ್ಮೆಂಟ್ಗಲ್ಲ.
ಹೌದು, ಅದೇ ಹೇಳಿದ್ದು, ಫ್ರೀ ಸಿನಿಮಾ ಫ್ರೀ ಕೊಡ್ತಿದ್ರೆ ಅಡ್ವರ್ಟೈಸ್ಮೆಂಟ್ ನೋಡುವ, sponsorship ಸ್ಪಾನ್ಸರ್ಶಿಪ್.
ಇದು ಯಾ ಹಾ ನೋಡೋಣ, you not doing charity. ಹಾ, ಇದು people also should take this initiative.
S,
ಒಂದು ಟ್ವಿಟ್ಟರ್ ಅಲ್ಲಿ ಹಾಕಿದ್ರು ಸಾಕು sir, it has a impact.
ಅದು ಸೇಮ್ ಸರ್ ಪೈರಸಿಗೆ ಹಂಗೆ ಮಾಡಬೇಕು. ನಾನು ಹೇಳೋದು ಈಗ ಸ್ಮೋಕಿಂಗ್ ಬಗ್ಗೆ ಈಗ ಹೆಂಗ್ ಗೊತ್ತಿದೆ ಜನಕ್ಕೆ, smoking is injurious to health, public place.
ಹೌದು. ಹ್ಮ್ ಎಸ್ ಹಾ ಹೌದು.
ಅದು ಪೈರಸಿದು ಅಷ್ಟೇ. ನೀವು ಪೈರಸಿ ನಿಮ್ಮದು ಆ ನಂಬರಲ್ಲಿ ಬಂತ, ಫೋನಲ್ಲಿ ಬಂತ ಅಥವಾ ನೋಡಿದ್ರೆ ಈ ತರ ಸರ್, ಅದಕ್ಕೆ ಐವತ್ತು ರೀತಿ ಇದೆ ಸರ್, ತಡೆಗಟ್ಬೋದು.
ಹ್ಮ್ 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 ಹಾ
ಬಟ್ ನಮಗೆ ಬೇಸರ ಆಗೋದು, ಸಿ ನಮ್ಮಲ್ಲೇ ತಿಳಿದವ್ರು ಹೇಳುದು it is outdated issue, it is super star ಮಾತಾಡಿದ್ರೆ ಕೆಲಸ ಆಗ್ಬೋದು.
hmm ಹ್ಮ್
ಅಂಡ್ ಸರ್ ಇದು ಎಂತ ಹೇಳಿದ್ ಇನ್ನೊಬ್ರು ಅಂತ ಹೇಳಿ ಹೇಳಿದ್ರೆ ಇದೇ ಮಾಮೂಲ್ ಸರ್, ಇದು ಇದು ಕಾಮನ್, ಬಿಟ್ಬಿಡಿ ಸರ್ ಅಂತ.
ಹ್ಮ್ ಹಾ ನೋಡಿ ಎಷ್ಟು.
ಯಾಕೆ ಅಂತ ಹೇಳಿದ್ರೆ ಇಲ್ಲ, ನಾನು ಹೇಳ್ತಾ ಇರೋದು ಅವರು ದುಡ್ಡು ಹಾಕಿಲ್ಲ ಸರ್.
ಹ್ಮ್ ಹ್ಮ್ ಅಲ್ಲ, ನನಗೆ ಬೇಜಾರೇನು ಅಂತ ಹೇಳಿದ್ರೆ, ರೆಸ್ಪಾನ್ಸಿಬಲ್ ಪೀಪಲ್ ಈ ತರ ಹೇಳಿದಾಗ ಇನ್ನೆಲ್ಲಿ ಹೋಗ್ಬೇಕಾದ್ರೆ?
ಸೊ ಇದರ ಬಗ್ಗೆ ಇದು ಒಂದು ಇಶ್ಯೂ, ಮಲ್ಟಿಪ್ಲೆಕ್ಸ್ ಇಶ್ಯೂ.
ಹ್ಮ್
ಆಮೇಲೆ ಅಂದ್ರೆ ರೇಟಿಂಗ್ ಅಂಡ್ ಟೈಮಿಂಗ್ ಕನ್ನಡ ಸಿನಿಮಾಕ್ಕೆ ಇಂಪಾರ್ಟೆನ್ಸ್ ಸರ್. ಅವರು ಈಗ ಅದೇ ಟ್ರೇಡ್ ಬಗ್ಗೆ ಮಾತಾಡಿದ್ರೆ ಇನ್ನೊಂದು ಎಪಿಸೋಡ್ ಮಾಡುವ, ಸಿನಿಮಾ ಟ್ರೇಡಿಂಗ್.
ಹ್ಮ್ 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 ಯಾ ಯಾ
ಈಗ ನಾನು ಎಸ್ಪೆಷಲಿ ಇದರ ಬಗ್ಗೆ ಒಂದಷ್ಟು ರಿಸರ್ಚ್ ಮಾಡ್ತಿದ್ದೀನಿ.
ಹ್ಮ್
Considered as a trade, it's a very good sir.
hmm
But ನಮ್ಮಲ್ಲಿ ಇದರ ಬಗ್ಗೆ ನಾವು ನಾವು business ಆಗಿ ನಮ್ಮ ಸಿನಿಮಾ ನೋಡ್ತೀವಿ ಹೊರತು ಮತ್ತೆ ಬಿಟ್ಟೇ ಬಿಡ್ತೀವಿ.
ಹೌದು.
ಈಗ ಹೇಗೆ ಒಂದು ಎಲ್ ಐ ಸಿ, ಹೇಗೆ ಇನ್ಫೋಸಿಸ್, ಹಿಂಗೆ ಸಿನಿಮಾ it's a trade ಅಲ್ಲಿ ಬರಬಹುದು.
ಹ್ಮ್ ಹ್ಮ್
ಯಾಕಂದ್ರೆ ಜಿ ಎಸ್ ಟಿ ಹೋಗುತ್ತೆ, ಟ್ಯಾಕ್ಸ್ ಹೋಗುತ್ತಿದೆ.
ಎಸ್ ಎಸ್ ಅಲ್ಲ, ಇಷ್ಟೆಲ್ಲ ಒಬ್ಬ ಪ್ರೊಡ್ಯೂಸರ್ ಬೇರ್ ಮಾಡ್ಬೇಕಾದ್ರೆ, ಬೇರೆ ಅಂದ್ರೆ ಬರೀ ಪ್ರೊಡ್ಯೂಸರ್ ಅಲ್ಲ, ಆತ ಯಾರಿಗೆ ಪೇಮೆಂಟ್ ಮಾಡಿದ್ರು ಅವ್ರಿಗೆ ಡಿಡಕ್ಷನ್ಸ್ ಆಗೇ ಆಗತ್ತೆ.
ಹೌದು, ಮತ್ತೆ ಎಲ್ಲ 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 ಎಲ್ಲ
ಹಾಗಿದ್ದಾಗ ಗವರ್ಮೆಂಟ್ ಬಾಡೀಸ್ ಆಲ್ಸೋ ಅದನ್ನ ಕನ್ಸಿಡರ್ ಮಾಡಬೇಕು.
ಎಸ್ ಎಸ್ ಹೌದು ಸರ್, ಹೌದು, hundred percent.
ಯಾಕಂದ್ರೆ ಸಾವಿರಾರು ಕುಟುಂಬಗಳು ಬದುಕ್ತಾವೆ ಇದರಿಂದ. That is the main thing. And ಯಾವಾಗಲೂ ಅಷ್ಟೇ, ನಾನು ಇನ್ನೊಂದು ರಿಕ್ವೆಸ್ಟ್ ನಾನು ಮಾಡೋಣ ಅಂತೀನಿ ಸರ್ ಎವ್ರಿ ಎಪಿಸೋಡಲ್ಲೂ, ದಯವಿಟ್ಟು ಯು ಎಫ್ ಒ ಕ್ಯೂಬ್ನ ಬೆಂಗಳೂರಿಗೆ ತನ್ನಿ. ಇದನ್ನ ನಾನು ಎಲ್ಲ ಎಪಿಸೋಡಲ್ಲೂ ಇನ್ನು ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀನಿ. ಯಾಕೆಂದ್ರೆ ನಾನು ನೋಡ್ಬಿಟ್ಟೆ ಸರ್, ಎವ್ರಿ ಟೈಮ್ ಏನೇ ಎಲೆಕ್ಷನ್ಸ್ ಆಗಲಿ ಏನೇ ಆಗಲಿ ಅವರ ಒಂದು ಪ್ರಾಮಾಣಿಕಲ್ಲಿ ಇರ್ತದೆ.
ಹೌದು,
ನಾನು ಯಾರನ್ನೂ ಬ್ಲೇಮ್ ಮಾಡ್ತಾ ಇಲ್ಲ.
ಅದೇ ಅದೇ sir, system ಅಷ್ಟೇ ಅಷ್ಟೇ ಸಿಸ್ಟಮ್ Sir.
Please please do it sir. ನಮ್ಮ ಇಂಡಸ್ಟ್ರಿ, ನಮ್ಮ ಭಾಷೆಯನ್ನ ನಾವು ಬೆಳೆಸ್ಬೇಕು ಸರ್.
ಸರ್ ಇದು ಮಜಾ ಕೇಳಿ, ಹೈಯೆಸ್ಟ್ ಸಿನಿಮಾ ಅಂದ್ರೆ one of the highest state produce ಮಾಡೋದ್ರಲ್ಲಿ ಕರ್ನಾಟಕ ಅಲ್ವಾ?
ಹ್ಮ್ ಎಸ್, ಎಕ್ಸಾಕ್ಟ್ಲಿ, ಹೌದು.
ನಮ್ಮ ಕರ್ನಾಟಕದಲ್ಲಿ ಅದು ಬೆಂಗಳೂರು I T sector, ನಿಮಗೆ ಬ್ರಾಡ್ ಬ್ಯಾಂಡ್ ಇಂದ ಹಿಡಿದು ಏನ್ ಬ್ಯಾಂಡ್ ಬೇಕು ಅಲ್ವಾ?
ಹಾ ಹಾ ಸರ್, ಸಿಲಿಕಾನ್ ವ್ಯಾಲಿಲಿ ಇದೀವಿ ನಾವು. ಹಾ, ಇಲ್ಲಿ ನಮಗೆ ಅಂತ ಹೇಳಿ ನಾವು ಫೆಸಿಲಿಟೀಸ್ ನಾವು ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನೇನಿ ಸರ್.
ಇಲ್ಲ, ಅದೇ ನಾವು ಎಷ್ಟು ಕೆಲವು ಲೂಪ್ ಹೋಲ್ಸ್ ಅಥವಾ ಹಿಂದೂ ಹಿಂದೆ ಇದ್ದೇವೆ ಅಂತ ಹೇಳಿದ್ರೆ ಆ business ಪಾಯಿಂಟ್ ಅಲ್ಲಿ ನಾನು ಹೇಳೋದು.
ಎಕ್ಸಾಕ್ಟ್ಲಿ, ಹೌದು.
ಈಗ ಮಲ್ಟಿಪ್ಲೆಕ್ಸ್ ತಪ್ಪೇ ಇಲ್ಲ. ಈಗ ನಾನು ಮೊನ್ನೆ ಹೇಳಿದೆ ಒಬ್ಬರಿಗೆ, ಸರ್ ಮಲ್ಟಿಪ್ಲೆಕ್ಸ್ ಅಂತ ಹೇಳುವಾಗಲೇ ಇವರು ಹೇಳುದು ಏನು ಗೊತ್ತು ಸರ್, ಅದು ಕಾರ್ಪೊರೇಟ್ ಕಂಪನಿ ಸರ್, ನಾವು ಮಾತಾಡಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್
ನಾನು ಹೇಳಿದೆ ಸರ್, ಯಾವುದೇ ಕಾರ್ಪೊರೇಟ್ ಕಂಪನಿ ಆದ್ರೂ ಅದು ಅಂಡರ್ ಕರ್ನಾಟಕ ಟ್ರೇಡ್ ಬರುತ್ತೆ.
ಹೌದು.
ಹೆಂಗೆ ಎಂ ಆರ್ ಪಿ ಇರುತ್ತೆ ಟಿಕೆಟಿಗೆ ಹಂಗೆ ಸಿಂಪಲ್ ಸರ್.
ಹ್ಮ್ ಹೌದು.
ಈ ಚೇಂಬರ್ ಇಂದ ಹೋಯ್ತು, ಅಸೋಸಿಯೇಷನ್ಗಳಿಂದ ಹೋಯ್ತು ಅಂದ್ರೆ ಗೌರ್ಮೆಂಟ್ ಆಫ್ ಕರ್ನಾಟಕ ಮಾಡ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಮಲ್ಟಿಪ್ಲೆಕ್ಸ್ ತಪ್ಪಿಲ್ಲ ಸರ್, ಅವ್ರು ಎಷ್ಟಾದ್ರೂ ಫಿಕ್ಸ್ ಮಾಡಿ ಅವ್ರು ಆರ್ನೂರು ರೂಪಾಯಿ ಅಲ್ವಾ?
ಇಲ್ಲ, ಅವರು business ಬಂದಿದ್ದಾರೆ ಸರ್. ಹಾ ಹ್ಮ್
ಅದೇ ಹೇಳಿದ್, ಇದು ಟ್ರೇಡ್ ಅಂತ ನಾವು ಕನ್ಸಿಡರ್ ಮಾಡಿಲ್ಲ.
ಹೌದು.
ನಾವು ನಮ್ಮ ನಮ್ಮದಕ್ಕೆ ಬಂದಾಗ ಮಾತ್ರ ನಾವು ಯೋ ಮಾತಾಡ್ತೀವಿ.
ಹ್ಮ್ ಹ್ಮ್
ಟ್ರೇಡ್ ಅಂತ ಕನ್ಸಿಡರ್ ಮಾಡಿದ್ರೆ ಅದು ಅದರ ಅಂಡರ್ ಬರುತ್ತೆ, ವರ್ಕ್ ಆಗುತ್ತೆ.
ಕನ್ನಡ ಸಿನಿಮಾಗಳು ಡೌನ್ ಆಗೋದಕ್ಕೆ ಇದು ಒಂದು ರೀಸನ್ ಅಂತ ನನ್ನ ಒಂದು ಒಪಿನಿಯನ್ ಇದು.
ಇದು ಇದೆ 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 ಸರ್, ಇದೆ. ಇಲ್ಲ, ನಾನು ಹೇಳುದು ಸಿ ಸರ್, ಸಿಂಪಲ್ ರಿಸರ್ಚ್. ಇವಾಗ ಹತ್ತು ಗಂಟೆ ಶೋ ಜನರು ಜನಗಳು ಬರೋದು ಮಲಯಾಳಂ ಸಿನಿಮಾಕ್ಕೆ ಫುಲ್ ಆಗುತ್ತೆ, ಫುಲ್ ಹೌಸ್ ಆಗುತ್ತೆ, ರೇಟ್ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಎಸ್,
ನಮ್ದೇ ಆರು ಗಂಟೆ ಶೋಕ್ಕೆ ರೇಟ್ ಜಾಸ್ತಿ ಇರುತ್ತೆ.
ಅದೇ ಹೇಳ್ತೀನಿ ಸರ್, ನೀವು ರೇಟ್ ಕಮ್ಮಿ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಸಿನಿಮಾಗಳಿಗೆ ಒಳ್ಳೆ ಆಡಿಯನ್ಸ್ ಬಂದೇ ಬರ್ತಾರೆ. ಅಂದ್ರೆ ಇವಾಗ ಇಲ್ಲ ಅಂತಲ್ಲ, ಇವಾಗ್ಲೂ ಇದ್ದಾರೆ, ಬಟ್ ಮೋರ್ ನಂಬರ್ಸ್ ಬರ್ತಾರೆ.
ಅಲ್ಲ, ಆಡಿಯನ್ಸಿಗೂ ಬೆನಿಫಿಟ್ ಇರ್ಬೇಕಲ್ಲ ಸರ್. ಈಗ ಮಲ್ಟಿಪ್ಲೆಕ್ಸ್ ಅಂತ ಈಗ ಯಾವುದು ಮಾಲ್ಗಳಿಗೆ ಬಂದ್ರೆ ಅವರಿಗೆ ಅವರಿಗೆ ಪಾರ್ಕಿಂಗ್ ಇಂದ ಹಿಡಿದು ಶುರುವಾಗುತ್ತೆ.
ಹೌದು ಹೌದು. ಹ್ಮ್ exactly sir, parking itself is so expensive sir.
ಹಾ, Parking ಶುರುವಾಗುತ್ತೆ. ಮತ್ತೆ ಬಂದ ಮೇಲೆ ಫ್ಯಾಮಿಲಿ ಅಂತ ಬಂದ್ರೆ ಅಲ್ಲೆಲ್ಲೋ ಫುಡ್ ಜಂಕ್ಷನ್ ಹೋಗ್ಲೇಬೇಕು, ನೀರು ಪಾಪ್ಕಾರ್ನ್ ಅಂತ ಹೇಳಿನೇ ಶುರುವಾಗುತ್ತೆ.
ಹಾ, ಫುಡ್, ಎಸ್ ಎಸ್. ಹ್ಮ್ ಹೌದು.
ಆದ ಕಾರಣ it is costly affair ಆಗಿ
ಇವತ್ತು ಒಂದು small family ಆದ್ರೂ ಐದು ಸಾವಿರ ಕಮ್ಮಿ ಆಗಲ್ಲ ಅವರಿಗೆ.
ಆಗ ಅವ್ರು ನೋಡಿಯೇ ನೋಡ್ತಾರೆ.
ಹೌದು.
ಈಗ ನಾವಾದ್ರೂ ನೋಡ್ತೀವಿ ಆಡಿಯನ್ಸ್ ಆಗಿ ನಂಗೇನ್ benefit.
This is actually affecting in their number of movies watch. ಅವ್ರು ಅದಕ್ಕೆ ಒಂದು ಸಿನಿಮಾಗೆ ಮಾತ್ರ ಫಿಕ್ಸ್ ಆಗ್ತಾರೆ.
ಹೌದು, ಒಂದು ಅದು ಒಂದು. ಇನ್ನೊಂದು ಇದ್ರ ಜೊತೆ ಕ್ವಾಲಿಟಿ ಆಫ್ ಸಿನಿಮಾ.
ಹಾ
ಅಲ್ಲಿ ಎಲ್ಲೋ ಸಿನಿಮಾ ಎಕ್ಸ್ಪೆಕ್ಟೆಡ್ ಚೆನ್ನಾಗಿದೆ ಅಂತ ಚೆನ್ನಾಗಿಲ್ವಾ ಅಷ್ಟು ದಿನ ಅಪ್ಸೆಟ್, ಅಯ್ಯೋ ಏನ್ ಕೆ ಹಾ ಆ ಫಸ್ಟ್ರೇಷನ್.
ಹ್ಮ್ ಎಸ್, ಯಾಕಂದ್ರೆ ಅವ್ರು ಅಷ್ಟು ಖರ್ಚು ಮಾಡಿರ್ತಾರೆ. ಹಾ, ಎಸ್
ಸರ್ ಈಗ ರಂಗಶಂಕರ್ ಅಂತ ಡೆಡಿಕೇಟೆಡ್ ನಾಟಕಗಳೇ, ಅಲ್ಲಿಗೆ ಎನಿ ಟೈಮ್ ನೀನ್ ಬಾ, ನಾಟಕಗಳೇ ನೋಡು ಹೋಗು, ಈ ತರ.
ಎಸ್ ಎಸ್ ಹೌದು ಹೌದು ಸರ್, ಯಾವಾಗಲೂ ಹೌಸ್ಫುಲ್ ಇದೆ ಸರ್ ಅಲ್ಲಿ.
ಹಾ ಅದೇ ಸರ್, ಒಂದು ವರ್ಷ ಆದ್ರೂ ಸಿಗಲ್ಲ ಡೇಟ್ ಅಂತ ಕೆಲವೊಮ್ಮೆ.
ಹೌದು ಹೌದು
ಈ ತರ ನಾವು ಮಾಡಿದ್ರೆ ಆವಾಗ ಅದರಲ್ಲಿ ಏನಾಗುತ್ತೆ, ಲಿಂಕ್ ಡಿಸ್ಟ್ರಿಬ್ಯೂಷನ್ ಬರುತ್ತೆ.
ಹ್ಮ್ ಹೌದು
ಡಿಸ್ಟ್ರಿಬ್ಯೂಷನ್ ಆವಾಗ ಬಂದ್ರೆ ನಾನ್ ನಾನು ಯಾವತ್ತು ಹೇಳ್ತಾ ಇರ್ತೇನೆ, single window ಸಿಂಗಲ್ ವಿಂಡೋ ಹೇಗಿರುತ್ತೆ, ಈಗ ನಿನ್ ಸಿನಿಮಾ ಓಡ್ತಾ ಇದೆಯಾ, ಒಂದು ಎವರೇಜ್ ಒಂದು ಮೂವತ್ತು ಪರ್ಸೆಂಟ್ ಅದಕ್ಕೊಂದು ಓಡ್ತಾ ಇದೆಯಾ, ಬೇರೆ ಸಿನಿಮಾ ಬರಲ್ಲ.
ನೋಡಿ, ಇದು it's a beautiful network ಇದೆ ಆಕ್ಚುಲಿ. ಹೌದು. ಹ್ಮ್ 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 ಹ್ಮ್
ಆಗ ಆಗ ಏನ್ ಹೇಳ್ತಾರೆ ಈಗ ಕೆಲವರು, ಇಲ್ಲ ಸರ್ ಅದು ಅವಂದು ಪ್ರೊಡ್ಯೂಸರ್ದು ಇದು ಎಂತ ಯಾವಾಗ ಬೇಕಾಗ ರಿಲೀಸ್ ಮಾಡು.
ಹ್ಮ್
ಸರ್ ಮಾಡಬಾರ್ದು, ಆ ಸಿಸ್ಟಮ್ ಹಂಗ್ ಬಂದ್ರೆ ಅದು ಎಲ್ಲಿ ಇಲ್ಲ ಹೇಳ್ತೇನೆ, ಅದು ಎಲ್ಲಿ ಇಫೆಕ್ಟ್ ಆಗುತ್ತೆ ಅಂದ್ರೆ ಸರ್, ಇನ್ಕ್ಲೂಡಿಂಗ್ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಶುರು ಮಾಡ್ಬೇಕಾದ್ರೆ ಅವನಿಗೆ ಗೊತ್ತಿರುತ್ತೆ.
ಸಿಸ್ಟಮ್ ಅಲ್ಲಿ ಬಂದ್ರೆ ಯಾರಿಗೂ ಲಾಸ್ ಇಲ್ಲ ಸರ್ ಇಲ್ಲಿ. ಹ್ಮ್ ಎಸ್
ಏನ್ ಈಗ ಎಕ್ಸಾಂಪಲ್ ಕೆಲವು ಡೈರೆಕ್ಟರ್ಗಳು ಅಥವಾ ನಾವೇ ಈಗ ಆರು ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳ್ತೀವಿ, ಮುಗಿಯಲ್ಲ, ಅದು ಬೇರೆ ಟೆಕ್ನಿಕಲ್ ಇಶ್ಯೂ.
ಹ್ಮ್ ಹ್ಮ್
ಬಟ್ ಇಲ್ಲಿ ಏನಾಗುತ್ತೆ, ಈಗ ಪ್ರೊಡ್ಯೂಸರ್ ಏನ್ ಥಿಂಕ್ ಮಾಡಿರ್ತಾರೆ, ಓ ಈಗ ನಾನು ಒಂದು ಕೋಟಿ ಬಂಡವಾಳ ಹಾಕ್ಬೇಕು, ಆರು ತಿಂಗಳಲ್ಲಿ ರೆಡಿ, ಏಳನೇ ತಿಂಗಳು ನನ್ನ ಸಿನಿಮಾ ರಿಲೀಸು, ಒಂಬತ್ತನೇ ತಿಂಗಳು ನನ್ನ ದುಡ್ಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಇಲ್ಲಿ ಈ ಸಿಸ್ಟಮ್ ಅಲ್ಲಿ ಅವನಿಗೆ ಆಲ್ರೆಡಿ ಗೊತ್ತಿರುತ್ತೆ, ಸಿನಿಮಾ ಓಡ್ತಾ ಇದ್ರೆ ನಾನು ಒಂಬತ್ ಆರು ತಿಂಗಳಲ್ಲಿ ರಿಲೀ ರೆಡಿ ಆದ್ರೂ ಒಂಬತ್ತನೇ ತಿಂಗಳು ರಿಲೀಸ್ ಮಾಡಕ್ ಆಗಲ್ಲ, ಅನ್ಲೆಸ್ ನನ್ನ ಸ್ಪಾಟ್ ಬರುವಲ್ಲವರೆಗೆ.
ಹ್ಮ್ ಹ್ಮ್ ಎಸ್ ಹ್ಮ್
ಅವಾಗ ಅವನು ಪ್ರಿಪೇರ್ ಆಗ್ತಾನೆ, ಇಲ್ಲ ಯೋಚನೆ ಮಾಡ್ತಾನೆ, ಏನು ನಾನು ಒಂದು ಕೋಟಿ ಎಲ್ ಎಷ್ಟಕ್ಕೆ ತರಬೇಕು, ಯಾಕೆ ತರಬೇಕು, ನಂಗೆ ಏನು ಬಂಡವಾಳ, ಏನು ರಿಟರ್ನ್ಸು, ಆರು ತಿಂಗಳು ಮುಂದೆ ಹೋದ್ರೆ ನಾನ್ ಸರ್ವೈವ್ ಆಗ್ತೀನ, ಇಲ್ಲ ನನ್ನ ತಲೆ ಹೋಗುತ್ತಾ, ಆವಾಗ ಬರದೇ ಇಲ್ಲ, ಇಲ್ಲ ಪ್ರಿಪೇರ್ ಆಗಿ ಬರ್ತಾರೆ,
ಹ್ಮ್ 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 ಎಸ್ ಎಕ್ಸಾಕ್ಟ್ಲಿ. ಅದೇ ಅದೇ ಆಕ್ಚುಲಿ ಮೈನ್ ಆಗಿ ಬೇಕಾಗಿರೋದು. ಸುಮ್ ಸುಮ್ನೆ ಬಂದು ಸಿನಿಮಾ ಮಾಡೋದಲ್ಲ.
ಆಗ ಪ್ರಿಪೇರ್ ಆಗ್ತಾರೆ
ಎಸ್, ಪ್ರಿಪೇರ್ನೆಸ್ ಅಲ್ಲಿ ಬನ್ನಿ, ಡೆಫಿನೆಟ್ಲಿ ನೀವು ಹಿಟ್ ಸಿನಿಮಾ ಕೊಟ್ಟೆ ಕೊಡ್ತೀರಾ.
Hundred percent. ಹೆಂಗಿದೆ ನಿಮಗೆ ಡಿಸ್ಟ್ರಿಬ್ಯೂಷನ್ ಅಲ್ಲಿ ಒಂದು ಈಗ ಡಿಸ್ಟ್ರಿಬ್ಯೂಟರ್ union ಇರ್ಬೋದು ಅಥವಾ ಚೇಂಬರ್ ಇರ್ಬೋದು, ಇದು ತಗೊಳ್ತೇವೆ, ಎಲ್ಲರೂ ಅಲ್ಲಿಗೆ ಅವರವರ ಸಿನಿಮಾ ಪ್ರೆಸೆಂಟ್ ಮಾಡಿ ಅಂಡ್ ಓಡ್ತಾ ಇದೆಯಾ ಅಥವಾ ಇದನ್ನ ನಾಲ್ಕು ಸೆಕ್ಟರ್ ಮಾಡಿ, ಕರ್ನಾಟಕ, ನಾರ್ತ್, ಈಸ್ಟ್, ವೆಸ್ಟ್.
ಹ್ಮ್ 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 ಹ್ಮ್
ಈಗ ಕೆಲವು ಸಿನಿಮಾ ನಾರ್ತ್ ಅಲ್ಲಿ ಓಡುತ್ತೆ ಅಥವಾ A B C category ಇಲ್ಲಿ ಓಡ್ತಾ ಇದೆಯಾ, ಅಲ್ಲಿಗೆ ಬೇಡ, ನಿಂದು ಸಿ ಅಥವಾ ನಿಂದು ಪಕ್ಕ ನಾರ್ತ್ ಕರ್ನಾಟಕ ಓಡುತ್ತಾ ಹೋಗುತ್ತೆ.
ಹ್ಮ್ ಯಾ ಹ್ಮ್ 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 ಹ್ಮ್
ಅಂದ್ರೆ ಅಲ್ಲಿ ಆ ಸಿಂಗಲ್ ವಿಂಡೋದಲ್ಲಿ ಒಬ್ಬ ಡೈರೆಕ್ಟರ್ ಇರಬೇಕು ಅಥವಾ ನಾ ಒಂದು ಕಮಿಟಿ ಇರಬೇಕು,
ಎಸ್ ಎಸ್ ಇದು ಕಮಿಟಿ ಅಂದ್ರಲ್ಲ, ಅದೇ ಆಕ್ಚುಲಿ ತುಂಬಾ ಇಂಪಾರ್ಟೆಂಟ್. ಅಂಡ್ ಎಲ್ಲೂ ಈಗೋ ಇಶ್ಯೂಸ್ ಇರಬಾರ್ದು, ಗೈಡೆನ್ಸ್ ಇರಬೇಕು, ಸೀನಿಯರ್ಸು ಇದ್ರಲ್ಲಿ ಬಂದು ಇನ್ವಾಲ್ವ್ ಆಗಬೇಕು,
ಈಗೋ ಇಶ್ಯೂ ಇರಬಾರ್ದು, ಆಗ್ಬೇಕು, ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಗೊತ್ತಿರಬೇಕು,
ಡಿಸ್ಟ್ರಿಬ್ಯೂಟರ್ಸು, ಎಕ್ಸಿಬಿಟರ್ಸು ಅಂಡ್ ಗೈಡೆನ್ಸ್ ಕೊಡುವಂತ seniors.
and strictly example first come first serve ಅಂತಂದ್ರೆ ಆಗ ಎಲ್ಲರೂ ಈಗ ಇಲ್ಲಿ ಎಲ್ಲೋ ಒಬ್ಬ ಡೈರೆಕ್ಟರ್ ಹೇಳ್ತಾನೆ, ಸರ್ ಮೂರ್ ತಿಂಗಳಲ್ಲಿ ಸಿನಿಮಾ ಮಾಡಿಬಿಟ್ಟು ನಾಲ್ಕನೇ ತಿಂಗಳು ರಿಲೀಸ್ ಮಾಡುವ ಸರ್, ಮೂರ್ ಕೋಟಿ ಹಾಕಿದ್ರೆ ಮೂವತ್ತು ಕೋಟಿ ಬರುತ್ತೆ ಅಂತ ಹೇಳ್ತಾನಲ್ಲ, ನೋ, ಅವನಿಗೆ ಇಲ್ಲಿನೇ ಕಟ್ ಆಗುತ್ತೆ.
S ಹಾ ಎಸ್
ಸೊ ಇದೆಲ್ಲಾದರ ಒಂದು ಇಶ್ಯೂ ಆಗಿ ಒಂದು FMC ಪ್ರಯತ್ನ.
ಹ್ಮ್ ಇವತ್ತು ಹಾ ಸೊ ಅದ್ ಹಾ
ಇದರಲ್ಲಿ ಲೈಕ್ ಮೈಂಡೆಡ್ ಪೀಪಲ್, ಅನುಭವದವರು.
ಹ್ಮ್
ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಎಕ್ಸಾಂಪಲ್ ಒಂದು ಪ್ರೋಗ್ರಾಮ್ ಮಾಡಿದೀವಿ, ಪ್ರಿವ್ಯೂ ವಿತ್ ಕಾಕ
ಹ್ಮ್ ಹ್ಮ್ ಹೇಳಿ ಸರ್ ಅದ್ರ ಬಗ್ಗೆ.
ಸರ್. ಎಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿನಿಮಾ ಪ್ರಮೋಷನ್ ಮಾಡ್ತೀವಿ. ಅದು ನಾನು ಸರ್, ನಾನು ಸೂಪರ್ ಸ್ಟಾರ್ ಆಗ್ಲಿ ಮನೆಯಲ್ಲಿ ಕೂರ್ಲಿ ಸರ್, ನಾನು ಮಾಡ್ತೀನಿ ಸರ್.
ಹ್ಮ್
ನಾನು ಮತ್ತೆ ನನ್ನ ಪಾವನ ಕಾಕ ಡಿಸೈಡ್ ಮಾಡ್ಬಿಟ್ಟಿದೀವಿ.
ಎಸ್
ಅಂದ್ರೆ ಇನ್ನೊಂದು ಪೇಪರ್ ಅಲ್ಲಿ ಆಡ್ ಹಾಕ್ತಾರೆ, ಆ ಪೇಪರ್ ಎಷ್ಟು ಜನ ತಗೊಳ್ತಾರೆ ಗೊತ್ತಿಲ್ಲ.
ಹ್ಮ್ ಹೌದು ಸರ್, ಇವಾಗೆಲ್ಲ ಡಿಜಿಟಲ್ ಆಗಿದೆ.
ಅಟ್ಲೀಸ್ಟ್ ಪೇಪರ್ ಅನ್ನು ಡಿಜಿಟಲ್ ಮಾಡಿದ್ವಿ ಅಲ್ಲ
ಹೌದು, ನಿಮ್ಮ ಲಾಸ್ಟ್ ಎಪಿಸೋಡ್ ಅಲ್ಲಿ ಫುಲ್ ನ್ಯೂಸ್ ಪೇಪರ್ ತೋರಿಸ್ತಾ ಇದ್ದೀರಾ.
ಸರ್, ಪೇಪರ್ ಅನ್ನು ಡಿಜಿಟಲ್ ಮಾಡಿದ್ವಿ ಅಂದ್ರೆ ಡಿಜಿಟಲ್ ತೋರ್ಸುದು ಅದೊಂದು ನಾವು ಸುಮ್ಮನೆ ಹೇಳೋದಕ್ಕಿಂತ ತೋರ್ಸೋಣ ಒಂದು.
ಹ್ಮ್ ಹ್ಮ್ ಗುಡ್, ಯಾ ಎಸ್. ಹ್ಮ್
ಎರಡನೇದು ಅದರ ಥಿಯೇಟರ್ ಲಿಸ್ಟ್ ಇರ್ಬೋದು, ಅಥವಾ ಬುಕ್ ಮೈ ಶೋಕ್ ಹೋಗಿ ನೋಡಿದ್ರೆ ಜನಕ್ಕೆ ರಿಜಿಸ್ಟರ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಯಾ
ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ರಿಜಿಸ್ಟರ್ ಆಗೋದಿರುತ್ತೆ.
ಹ್ಮ್ ಹ್ಮ್
ಅಂಡ್ ಆ ಪೇಪರ್ ಅಲ್ಲಿ ಹಾಕಿದ್ದು ವೇಸ್ಟ್ ಅಂತ ಆಗಿಲ್ಲ, ಇಲ್ಲಿ ಬಂತು ಅಟ್ಲೀಸ್ಟ್ ಈ ಸಿನಿಮಾ ರಿಲೀಸ್ ಆಗ್ತದೆ ಅಂತ.
ಹ್ಮ್ ಹ್ಮ್ ಎಸ್. ಹ್ಮ್ ಹ್ಮ್
ಅಂಡ್ ಪ್ರಿವ್ಯೂ ಮಾಡ್ತಾ ಇದ್ದೀವಿ. ಇಲ್ಲಿ ಅವ್ರು ಇಂಥ ಬಟ್ಟೆ ಹಾಕಿದ್ದಾರೆ, ಇಂಥ ಫೈಟ್ ಇದೆ, ಇಂಥ ಸಾಂಗ್ ಏನಿಲ್ಲ.
ಹ್ಮ್
ನಿಮ್ಮ ಒಂದು ಪ್ರಾಪರ್ ಮಾಹಿತಿ ಕೊಡಿ.
ಹ್ಮ್
ಸಿನಿಮಾ ಮೇಕರ್ಸ್, ಪ್ರೊಡ್ಯೂಸರ್ಸು, ಡಿಸ್ಟ್ರಿಬ್ಯೂಟರ್ಸು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನೋ, ಅದರ ಎಫ್ ಎಂ ಸಿ ಅಲ್ಲಿ ನಂಬರ್ ಇದೆ, ಅದಕ್ಕೆ ನೀವು ಕಳಿಸಿ ಸರ್.
ಹ್ಮ್ ಹ್ಮ್
ಫುಲ್ ಪ್ರೋಗ್ರಾಮ್ ಇಂಟರ್ವ್ಯೂ ಸಮೇತ ಫ್ರೀ ಮಾಡ್ಕೊಡ್ತೀವಿ.
ಇದಕ್ಕಿಂತ ಏನ್ ಬೇಕು ಫಿಲ್ಮ್ ಮೇಕರ್ಸ್ಗೆ? ಪ್ರಮೋಷನ್ ಆಗ್ತಿಲ್ಲ, ಪ್ರಮೋಷನ್ ಆಗ್ತಿಲ್ಲ, ಇಲ್ಲಿ ಫ್ರೀ ಆಗಿ ಮಾಡ್ತಾ ಇದೀವಿ, ರೀಚ್ ಔಟ್ ಆಗಿ ಅಷ್ಟೇ.
ಹೌದು ಹೌದು. ಈಗ ಎಕ್ಸಾಂಪಲ್ ಮಿಸ್ಟರ್, ನಾನು ಹೇಳ ಹೇಳೋದು ಇವಾಗ ಮಿಸ್ಟರ್ ರೆಡ್ಡಿ, ಆರ್ಯ ರೆಡ್ಡಿ ಸರ್, ಇವರ ಸ್ಟುಡಿಯೋದಲ್ಲಿ ಮಾಡ್ತಾ ಇರೋದು ನಾವು ಪ್ರೋಗ್ರಾಮು.
ಇದು ನಮ್ಮ ಇನಿಷಿಯೇಟಿವ್.
ನೀವು ಇಲ್ಲಿ ಬಂದ್ರೆ ಆಸ್ ಎ ಮೇಕರ್ ಬಂದ್ರೆ you will get crazy. ಹಂಗಿಟ್ಟಿದ್ದೀರಿ sir ನೀವು. ದಯವಿಟ್ಟು ನಿಮ್ಮನ್ನು ಹೊಗಳ್ತಿಲ್ಲ, ಅಂದ್ರೆ ಎಲ್ಲ ಫಿಲಂ ಮೇಕರ್ಸ್ ಹತ್ರ ಒಂದಷ್ಟು ಇರುತ್ತೆ.
ಹೇಳ
ಈಗ ನನ್ನ ಹತ್ರನೂ ನಾನು ಹೇಳಿದಲ್ಲ, edit ready, online ready, green mat ready, basic setup, interview ready.
ಯಾ hmm hmm
But ಈಗ ಗಜೆಟ್ಸ್ ನೋಡಿದ್ರೆ ಸರ್, ಇವ್ರ ಹತ್ರ ಗಜೆಟ್ಸ್ ನೋಡಿ ನಿಮಗೊಂದು ಏನಿಲ್ಲ ಅಂದ್ರೂ ಇಲ್ಲೊಂದು ಎಂಟು ಮೈಕ್ ಇದೆ, ನಾವು ಒಂದು ನಾಲ್ಕು ಕ್ಯಾಮರಾ ರೋಲಿಂಗ್ ಅಲ್ಲಿದೆ, ಅಲ್ಲಿ ಇಲ್ಲಿ ಇಲ್ಲೇ ಜಿಮ್ಮಿ ಇದೆ, ಎರಡು ಎಡಿಟ್ ಸೂಟ್ ಇದೆ, ಆರು ಫಿಫ್ಟಿ ಸಿಕ್ಸ್ಟಿ ಇಂಚ್ ಮಾನಿಟರ್ಸ್ ಇದೆ, ಟಿವಿ ಇದೆ, lots of makeup items, properties.
hmm
See, ಇದು ಇದು ಇದಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನು ಇದು ಯಾವುದೇ ಕಮರ್ಷಿಯಲ್ ಅಲ್ಲ.
ವೆರಿ ವೆರಿ ಇಂಪಾರ್ಟೆಂಟ್ ಫಿಲ್ಮ್ ಮೇಕರ್ಸ್ಗೆ. ಯಾರೇ ಸಿನಿಮಾ ಮಾಡಬೇಕು ಅಂತಿದ್ರೆ ಇದನ್ನ ಕೇಳಿಸ್ಕೊಳ್ಳಿ. Yes sir.
Subject ಇವಾಗ ನಾನು ಲೈಕ್ ಮಾಡಿದೆ ಅಂತ ಹೇಳಿದ್ರೆ, ಈಗ ಲೊಕೇಶನ್ ವೈಸು, ಅಲ್ಲಿ production wise, stay wise, local transport ನಾನು ಕೊಡ್ತೇನೆ.
ಹ್ಮ್ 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 ನೀವು ನೋಡ್ಕೊಳ್ತೀರ ಅದು.
ಎಕ್ಸಾಂಪಲ್ ಇವರಿಗೂ ಆಯ್ತು ಇಷ್ಟ, ಇವ್ರ ಹತ್ರ ಬ್ಲ್ಯಾಕ್ ಮ್ಯಾಜಿಕ್ ಇದೆ, ಕೆನಾನ್ ಇದೆ, ಏನೇ ಇರಲಿ ಇಕ್ವಿಪ್ಮೆಂಟ್ಸ್, ಒಂದು ಸಿನಿಮಾ ಒಳ್ಳೆ ಸಿನಿಮಾ ಮಾಡುವಷ್ಟು ನಮ್ಮ ಹತ್ರ ಇಕ್ವಿಪ್ಮೆಂಟ್, ನಮ್ಮ ಹತ್ರ ನಿಮ್ಮ ಹತ್ರ ಇವಾಗ ಇಕ್ವಿಪ್ಮೆಂಟ್ಸ್ ಆಯ್ತು, ಪ್ರೊಡಕ್ಷನ್ ಆಯ್ತು, ಲೊಕೇಶನ್ ಆಯ್ತು, ಆಲ್ಮೋಸ್ಟ್ ಇಷ್ಟ ಆಯ್ತು.
ಹ್ಮ್ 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 ಲೊಕೇಶನ್ಸ್ ಆಯ್ತು. ಹ್ಮ್ ಹ್ಮ್
ಇನ್ನೊಬ್ರು ಯಾರೋ ಬಂದು ಒಂದ್ ಅಥವಾ ನಮ್ಮ ಗುಡ್ will ಅಲ್ಲೇ ಒಂದು ಹತ್ತು ಜನ ಆರ್ಟಿಸ್ಟ್ ಅಂತೂ ಸಿಗ್ತಾರೆ, ಒಂದು ಬೇಸಿಕ್ ಪೇಮೆಂಟ್.
ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾರೆ ಸರ್.
ಅಥವಾ ಇನ್ನೊಬ್ರು ಬಂದವನು ಅವನ ಹತ್ರ ಬೇಸಿಕ್ ಆರ್ಟಿಸ್ಟ್ ಪೇಮೆಂಟ್ ಬಾಟ ಇದ್ರೆ, ಅವನು ಬುದ್ಧಿವಂತ ಇದ್ರೆ ಸರ್ ಯಾಕೆ ಸಿನಿಮಾ ಮಾಡ್ಬೋದು?
ಹ್ಮ್ ಹ್ಮ್
ಅಂಡ್ ಇಷ್ಟು ಜನರ ಟೈಮ್ ಕೂಡಿ ಬಂತು, ಫ್ರೀ ಇದ್ದೀವಿ, ಅಥವಾ ಲಿಟಲ್ ಬಿಟ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ತರ್ಟಿ ಡೇಸ್ ಒಂದು ಶೆಡ್ಯೂಲ್ ಹಾಕೊಂಡು ಮಾಡ್ಕೊಂಡು ಬಂದ್ರೆ ಒಂದು ಹೊಸ ಪ್ರಾಡಕ್ಟ್ ವ್ಯಾಲ್ಯೂ ಕ್ರೋರ್ಸ್ ಆಗ್ಬೋದು.
ಎಸ್ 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 ಹ್ಮ್ ಹ್ಮ್ schedule. Yes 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 ಆ ಥರ ಒಂದು ಬೆನಿಫಿಟ್ಸ್ ಇದೆ.
ಇದೆಲ್ಲಾ ಉದ್ದೇಶ ಇಟ್ಕೊಂಡು FMC ಮಾಡಿದೀವಿ ಸರ್.
ಹ್ಮ್
ನಾನು ನಿಮಗೆ ಫಸ್ಟ್ thanks ಹೇಳ್ತೀನಿ, ನೀವು ಪಾರ್ಟ್ ಆಗಿ. ಅಂಡ್ ಇನ್ನೊಂದು, ಎಲ್ಲರೂ ಇದನ್ನು ನೋಡುವವರು ಹೇಳೋದು ಸರ್, ನಮಗೆ ನೀವು ಏನೂ ದುಡ್ಡು ಕೊಡೋದು ಅದು ಏನು ಅಲ್ಲ sir.
Yes,
Cinema makers especially, yes, time join ಆಗಿ ಡಿಸ್ಕಸ್ ಮಾಡುವ.
give your time. Hmm ಸೂಪರ್. ನೋ, ಈಗ ನೋಡಿದ್ರಲ್ಲ, ಮನಸಾರೆ ಮಾತಾಡಿದಂಥ ಸಂತೋಷ್ ಅವರಿಗೆ ಮನಸ್ಸಿಂದಾನೇ ಧನ್ಯವಾದಗಳು sir.
Thanks a lot for calling me.
<laughs> S, ಡೆಫಿನೆಟ್ಲಿ ಸರ್, ಇನ್ನೊಂದ್ಸಲ ಪದೇ ಪದೇ ಸಿಗುವ.
ನಾವು ಇನ್ನೂ ಒಂದು ಸಲ ಸಿಗುವ. ಅಂಡ್ ನನ್ನ ರವಿ ಒಂದೇ ರಿಕ್ವೆಸ್ಟ್, ರವಿಕೆ ಪ್ರಸಂಗ ಸಿನಿಮಾ ಅಬ್ಸಲ್ಯೂಟ್ಲಿ ಜನ್ಕರ್ ಮ್ಯೂಸಿಕ್ ಅಲ್ಲಿ ಫ್ರೀ ಆಗಿ ಅವೈಲೇಬಲ್ ಇದೆ, ದಯವಿಟ್ಟು ನೋಡಿ, ಹೊಸ ಸಿನಿಮಾಕ್ಕೆ ಸಪೋರ್ಟ್ ಮಾಡಿ.
ಪ್ಲೀಸ್ ನೋಡಿ. ಹೀಗೆ ಹಲವಾರು ಗೆಸ್ಟ್ಗಳನ್ನ ತರ್ತಾ ಇರ್ತೀನಿ. It's my opinion ಕಾರ್ಯಕ್ರಮ ಪರ್ಫೆಕ್ಟ್ ಆಗಿದೆ ನೋಡಿ. ಅವರ ಒಪಿನಿಯನ್ ಅವ್ರು ಹೇಳಿದ್ರು, ನನ್ನ ಒಪಿನಿಯನ್ ಕೂಡ ನಾನು ಹೇಳ್ತಿರ್ತೀನಿ. ಹಾಗೆ ಎಲ್ಲರ ಒಪಿನಿಯನ್ ಬರ್ತಾ ಇರುತ್ತೆ. ಹೀಗೆ ನಾವು ಈ ಕಾರ್ಯಕ್ರಮದ ಮೂಲಕ ಕನ್ನಡ ಇಂಡಸ್ಟ್ರಿ ಮತ್ತು ಕನ್ನಡ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ಅಂತ ಹೇಳ್ತಾ ನಮಸ್ಕಾರ.